ಮೊಹಮ್ಮದ್ ಅಲಿ ಅವರೇ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ.
ಎರಡನೇ ಸರಿ ಬರ್ತಾಯಿದ್ದೀನಿ ನಾನು ನಿಮ್ಮ ನರ್ಸರಿಗೆ.
ಓಕೆ, ಬಹಳ ಸಂತೋಷ.
ಸರ್, ನಿಮ್ಮ ಗಿಡಗಳೀಗ ಹೇಗಿದ್ದಾವೆ ನೋಡೋಣ. ನರ್ಸರಿಲಿ ಏನೆಲ್ಲ ಗಿಡಗಳಿದ್ದಾವೆ, ಹೇಗೆ ಮಾಡಿದ್ದೀರಾ, ಗಿಡಗಳೀಗ ಯಾವ ಥರ ಇದೆ, ನಮ್ಮ ರೈತರು ಬಂದರೆ ತಗೊಂಡೋಗ್ಬೋದಾ? ನಡೀರಿ ತೋರಿಸಿ ಒಮ್ಮೆ ನನಗೆ ನಿಮ್ಮ ಗಿಡಗಳನ್ನ.
ಖಂಡಿತವಾಗ್ಲೂ ಸರ್. ಈಗ ಮೊದಲನೇದಾಗಿ ನೀವು ಫಸ್ಟ್ ಟೈಮ್ ಬಂದಾಗ ಗಿಡಗಳು ಇಷ್ಟೊಂದು ಇಂಪ್ರೂವ್ಮೆಂಟ್ ಆಗಿರಲಿಲ್ಲ.
ಹೌದು, ಎಲ್ಲ ಸಣ್ಣ ಸಣ್ಣದಿತ್ತು ನೋಡಿ.
ಹೌದೌದು, ಹಾಗೆ ಈಗೆಲ್ಲ ಗಿಡಗಳೆಲ್ಲ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ.
ಹಾಂ ಹಾಂ ಹಾಂ, ಅದ್ಭುತವಾಗಿ ಬೆಳೆದಿದ್ದಾವೆ ಗಿಡಗಳು.
ಹಾಂ, ಇದು ತೀರ್ಥಹಳ್ಳಿ ನಾಟಿ ಅಡಿಕೆಯಿಂದನೇ ನಾವು ಸ್ಟಾರ್ಟ್ ಮಾಡೋಣ ಈಗ.
ಹಾಂ,
ಫಸ್ಟು ತೀರ್ಥಹಳ್ಳಿ ನಾಟಿ ಗಿಡ
ಓಕೆ. ಹಾಂ ಹಾಂ
5ರಿಂದ 6 ವರ್ಷ ಬೇಕು ಏನಾದರೂ ಫಸಲು ಬರಬೇಕಾದ್ರೆ.
ಹಾಂ ಹಾಂ
ಇದು 2x2 ಗುಂಡಿ ಮಾಡಿಬಿಟ್ಟು ನಡಬೇಕಾದಂಥ ಒಂದು ಗಿಡ.
ಹಾಂ
ತೆಂಗಿನ ಗಿಡ ಅಂದರೆ ತೆಂಗಿನ ಗಿಡಕ್ಕಾದರೆ ಬೇರು ಕಟ್ಟಾಗಬೇಕು, ಅಡಿಕೆ ಗಿಡ ಬೇರು ಕಟ್ಟಾಗಬಾರ್ದು.
ಹ್ಞೂ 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 ಹಾಂ ಹಾಂ ಹಾಂ
ಕಟ್ಟಾದಷ್ಟು ಗಿಡಕ್ಕೆ ಭಾಳ ಹೊಡೆತ ಬೀಳುತ್ತೆ, ಆಗಬಾರ್ದು.
ಹಾಂ, ಬೇರೆ ಕಟ್ಟಾಗಬಾರ್ದು ಗಿಡದಲ್ಲಿ. ಹ್ಞೂ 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 ಹ್ಞೂ
ತೆಂಗಿನ ಮರ ಆದರೆ ಬೇರು ಕಟ್ಟಾಗಬೇಕು, ಕಟ್ಟಾದಷ್ಟು ಮರ ಡೆವಲಪ್ ಆಗುತ್ತೆ.
ಹಾಂ
ಇದು ಅಡಿಕೆದ ಬೇರು ಕಟ್ಟಾಗಬಾರ್ದು, ಆಗ ಗಿಡ ಒಳ್ಳೆ ಚೆನ್ನಾಗಿ ಒಳ್ಳೆ ಫಸಲನ್ನು ಕೊಡುತ್ತೆ.
ಹಾಂ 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 ಹಾಂ
ಒಳ್ಳೆ ಒರಿಜಿನಲ್ ತೀರ್ಥಹಳ್ಳಿ ನಾಟಿ ಅಡಿಕೆ ಇದು.
ಹಾಂ ಹಾಂ ಹಾಂ.
ಇದನ್ನು ಇವಾಗ ನಾವು 18 ರುಪೀಸಲ್ಲಿ ಕೊಡ್ತಾಯಿದ್ದೀವಿ ಗಿಡಕ್ಕೆ, 18 ರೂಪಾಯಲ್ಲಿ.
18 ರೂಪಾಯಲ್ಲಿ ನೋಡಿ, 18 ರೂಪಾಯಿ ಸರ್. ನನಗೆ ತಿಳಿದ ಹಾಗೆ 30 ರೂಪಾಯಿ ಮಾರ್ಕೆಟ್ ಪ್ರೈಸ್ ಇದೆ ಈಗ ಪ್ರೆಸೆಂಟ್. ಹೋಲ್ಸೇಲ್ ಅವ್ರು ಬೇಕಾದ್ರೆ, ಯಾವ್ದು ನರ್ಸರಿ ಅವ್ರು ಬೇಕಾದ್ರೆ ತಾಂಡಿ ಅವ್ರ ಹತ್ರ ಮಾರ್ಬೋದು. 18 ರೂಪಾಯಿಗೆ ಗಿಡ ಸಿಗುತ್ತೆ. ಇದಲ್ಲ, ಯಾಕೆಂದ್ರೆ ಇಲ್ಲಿ ಬಂದಾಗ ಇಲ್ಲ ಸರ್ ನಾವು ಸುಮ್ಮನೆ ಹೇಳಿದ್ವಿ ಅಂತೇಳಿ ಜಾಸ್ತಿ ಮಾಡುವಾಗಿಲ್ಲ.
ಹೌದು, ಅಲ್ಲ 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 ಅಲ್ಲ, ಇಲ್ಲ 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 ಇಲ್ಲ, 18 ರೂಪಾಯಿಗೆ ನಾವು ಕೊಡ್ತಾಯಿದ್ದೀವಿ ಗಿಡನ.
ಪ್ರೆಸೆಂಟ್ 18 ರೂಪಾಯಿ.
ಒಳ್ಳೆ ಒಳ್ಳೆ ಗುಣಮಟ್ಟದ ಗಿಡಗಳು, ಒಳ್ಳೆ ಗಿಡ.
ಹಾಂ ಹಾಂ, ನೋಡಿ ಇಂಥ ಒಳ್ಳೆ ಗಿಡ 18 ರೂಪಾಯಿಗೆ ನೋಡಿ ಹೇಗಿದೆ ಅಂತ.
ಹೌದು
ನೀವು ಬೇರೆ ಎಲ್ಲಾರು ಒಂದು ನರ್ಸರಿಗೆ ಹೋದರೆ ಈ ಗಿಡವನ್ನು ಪರ್ಚೇಸ್ ಮಾಡಲಿಕ್ಕೆ ನೋಡಿ ಸ್ಟೆಮ್ಮಿ ಆಗಿದೆ. ಇದೇ ಗಿಡ ನೀವು ಬೇರೆ ನರ್ಸರಿಗಳಿಗೆ ಹೋಗ್ತಾ ಅಂದರೆ ಮಿನಿಮಮ್ ಅಂದರೂ ನಿಮಗೆ ಒಂದು 30 ರುಪೀಸ್ಗಿಂತ ಕಡಿಮೆ ಯಾರು ಕೊಡಲ್ಲ ಈ ಗಿಡವನ್ನು. 30 ರೂಪಾಯಿ ಮಿನಿಮಮ್ ಇರ್ತದೆ ಅಂದಾಜು.
ಹೌದೌದು.
ಸರ್, ಎಷ್ಟು ಗಿಡ ಇದೆ ಈಗ ಅಡಿಕೆಯಲ್ಲಿ ನಿಮ್ಮಲ್ಲಿ? ಎಷ್ಟು ಗಿಡ ಸಿಗುತ್ತೆ ಬಂದವರಿಗೆ?
ಅಡಿಕೆ ಒಂದು 12,000 ಗಿಡ ಸಿಗ್ಬೋದು.
12,000 ಗಿಡ ರೆಡಿ ಇದೆ.
12,000 ಗಿಡ ರೆಡಿ ಇದೆ.
ರೆಡಿ ಇದೆ ಬಂದವ್ರಿಗೆ 12,000 ಗಿಡ ಅಡಿಕೆ ಗಿಡ ಸಿಗುತ್ತೆ present.
ಹೌದೌದು ಹೌದೌದೌದು. ಹಾಂ,
Okay sir. Sir, wholesale ಕೂಡ ಸಿಗುತ್ತಲ್ಲ? ಹೋಲ್ಸೇಲ್ ಕಡೆ ಕಡಿಮೆ ಮಾಡ್ತೀರಾ ಹೋಲ್ಸೇಲರ್ ಬಂದರೆ ಅಥವಾ ಇದೇ ಪ್ರೈಸ್?
ಇಲ್ಲ ಸರ್, ಅದು ಏನಂದರೆ ನಾನೀಗ ಪ್ರೈಸ್ ಕಡಿಮೆಲೇ ನಾನು ಕೊಡ್ತಿರೋದೇ ಕಡಿಮೆಲಿ.
ಹಾಂ, ಹೌದು, 18 ರೂಪಾಯಿ ಕಡಿಮೆ ಪ್ರೈಸ್. ಹೌದು ಹೌದು ಹೌದು.
ಹಾಂ, 18 ರೂಪಾಯಿ ಪ್ರೈಸ್ ಕಡಿಮೆ ಅಂದರೆ ಹೋಲ್ಸೇಲ್ ಅಂದರೆ ಇರೋರು ಬಂದು ತಗೊಳ್ತಾರೆ ಜಾಸ್ತಿ, ಇಲ್ಲದೇ ಇರೋರಿಗೂ ಅದೇ ರೇಟ್ ಸಿಗಬೇಕಲ್ಲ, ಅದಕ್ಕೋಸ್ಕರ ನಾನು 18 ರೂಪಾಯಲ್ಲಿ ಎಲ್ಲರಿಗೂ 18 ರೂಪಾಯಿನೇ ಮಾಡಿಕೊಡ್ತಾ ಇರೋದು.
ಹಾಂ, ಎಸ್, ಹೋಲ್ಸೇಲ್ ರೇಟೆ. ಅವ್ರು ಒಂದು ಗಿಡ ತಗೊಂಡ್ರೂ ಇದೆ, ಅದು 1,000 ಗಿಡ ತಗೊಂಡ್ರು 18 ರೂಪಾಯಿ.
ಹೌದೌದು, ಹೋಲ್ಸೇಲ್ ರೇಟ್ ಇದು. ಹೌದು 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 ಹೌದು, ಅದಕ್ಕೋಸ್ಕರ ಈ ಥರ ಕೊಡ್ತಾ ಇರೋದು.
ಹಾಂ, ಓಕೆ ಸರ್. ಹಾಂ ಸರ್, ಹಾಂ, ಒಳ್ಳೆಯದು ಸರ್ ನಿಜವಾಗ್ಲೂ ಇದೆ. ಯಾಕೆಂತಂದರೆ ಈ ರೈತರಿಗೆ ತುಂಬ ಹೆಲ್ಪ್ ಆಗುತ್ತೆ ಕಡಿಮೆ ಸಿಕ್ಕಿದಾಗ.
ಹೌದು, ಹಾಂ ಹೌದು ಸರ್.
ಹಾಂ, ಹೌದೌದು.
ಇದು ಕೆಲವ್ರು ಬಂದು ಹೇಳ್ತಾರೆ, ಹಾಂ ಹೌದು ಸರ್ ಪರವಾಗಿಲ್ಲ ಅಲ್ಲಿ ಅವರೇ, ನಿಮ್ಮ ನರ್ಸರಿಲಿ ಗಿಡಗಳೆಲ್ಲ ಸಿಗ್ತವೆ ಅಂತ.
ಹಾಂ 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 ಹಾಂ
ಈಗ ನನ್ನಲ್ಲಿ ಏನಾಗಿದೆ ಅಂದರೆ ಅರಬಿಕಾ ಒಂದು ಖಾಲಿ ಆಗ್ಬಿಡ್ತು.
ಹಾಂ ಹಾಂ ಹಾಂ, ಏನದು?
ಅರಬಿಕಾ ಇಲ್ಲ ನನ್ನ ಹತ್ರ. ಅರಬಿಕಾ ಈ ಸಲ ಇನ್ನು ಡೆವಲಪ್ ಮಾಡಬೇಕಷ್ಟೇ.
ಹಾಂ ಹಾಂ ಹಾಂ
ಈಗ ಡಾರ್ಕ್ ರೋಬಸ್ಟ ಇದೆ, C×R ಇದೆ ರೋಬಸ್ಟ ಗಿಡಗಳು.
ಹಾಂ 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 ಹಾಂ, ರೋಬಸ್ಟ
ಮತ್ತು ಅಡಿಕೆ ತೀರ್ಥಹಳ್ಳಿ ನಾಟಿನೇ ಇರೋದು.
ತೀರ್ಥಹಳ್ಳಿ ನಾಟಿ ಒಂದು ತಳಿ ಇದೆ, ಅದು 18 ರೂಪಾಯಿ ಸಿಗುತ್ತೆ ಹೋಲ್ಸೇಲ್ ರೇಟೆ.
ಹೌದೌದು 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 ಹೌದೌದು
ನೀವು ಒಂದಾರು ತಾಳಿ 100 ಆದರೂ ತಗೊಳ್ಳಿ, 1000ನಾದ್ರು ತಗೊಳ್ಳಿ, ಹೋಲ್ಸೇಲ್. ನಮಸ್ತೆ, ನಂತರ ಹೇಳಿ ಸರ್, ಇನ್ಯಾವ ಗಿಡ ಇದೆ?
ಸರ್. ಇದು ಪನ್ನೀರು.
ಹಾಂ
ಇದು
ಪಣಿಯೂರು 1 2?
ಪನ್ನೀರ್ 7 ಅಂತ.
ಪಣಿಯೂರು 7.
ಹೌದೌದು.
ಒಳ್ಳೆಯ ತಳಿ ಪಣಿಯೂರು 7.
ಹಾಂ ಹಾಂ.
ಹಾಂ,
ಇದು ಎಲ್ಲ ಈಗ ಇನ್ನೇನು ಎರಡು ನೀರು ಗಿಡ ಆಯಿತು, ಎರಡು ನೀರು ಗಿಡ ಆಯಿತು ಸರ್.
ಓ, ಎರಡನೇ ಗಿಡನಾ? ಹಾಂ ಹಾಂ ಹಾಂ.
ಇದನ್ನು ನಾವಿವಾಗ 30 ರೂಪಾಯಿ ಪ್ರೈಸಲ್ಲಿ ಕೊಡ್ತಾಯಿದ್ದೀವಿ ಒಂದು ಗಿಡಕ್ಕೆ.
35 ರೂಪಾಯಿ ಒಂದು ಗಿಡ, 30 ರೂಪಾಯಿ, 30 ರೂಪಾಯಿ.
30 ರೂಪಾಯಿ, 30 ರೂಪಾಯಲ್ಲಿ ಕೊಡ್ತಾಯಿದ್ದೀವಿ ಗಿಡನ.
ಹಾಂ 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 ಹಾಂ
ಫುಲ್ ಬಳ್ಳಿ ಬಂದಿದೆ, ಇನ್ನು ಮರಕ್ಕೆ ಹಬ್ತಾ ಇದೆ, ಎಲ್ಲ ಹಬ್ಬುತ್ತೆ.
ಹಾಂ, ಹಬ್ಬುತ್ತೆ. ಹೌದು ನೋಡಿ, ಹೌದೌದು ಹೌದು.
ಇಲ್ಲಿ ಎಲ್ಲ ಮರ ಹುಡುಕ್ತಾ ಇದೆ ಗಿಡಗಳೆಲ್ಲ,
ಇನ್ನೊಬ್ರಿಗೆ ಸ್ಟಾರ್ಟ್ ಆಗುತ್ತೆ.
ಹೈಟ್ ಬರ್ತಿದೆ. ಹೌದು
ಹ್ಞೂ ಹ್ಞೂ. ಸರ್, ಇದು ಏನಂತಂದರೆ ಹೇಗೆ ಸರ್ ಇದು ಪಣಿಯೂರನ್ನ ಹೇಗೆ ಕೇರ್ ಮಾಡಬೇಕು, ಮಲೆನಾಡು ಭಾಗದಲ್ಲಿ ಹೇಗೆ ನೆಡಬೇಕು, ಅಥವಾ ನಮ್ಮ ಬಯಲು ಪ್ರದೇಶಕ್ಕೆ ಹೋದರೆ ಹೇಗೆ ನೆಡಬೇಕು ಹೇಳಿ ಸರ್.
ಸರ್. ಇದು ನಮ್ಮ ಮಲೆನಾಡು ಸೈಡಿಗೆ ಇದೇ ಗಿಡಗಳೇ ಆಗಬೇಕು.
ಹಾಂ,
ಇದು ಒಳ್ಳೆ, ತುಂಬ ಒಳ್ಳೆ ಗಿಡ. ಇದು ಬಯಲು ಪ್ರದೇಶಕ್ಕೂ ಅದೇನೆ.
ಅದಾಗ್ತದೆ
ನೀರಿನ ಅಂಶ ಜಾಸ್ತಿ ಇರೋ ಪ್ರದೇಶಗಳಿಗೆ ಇದು ಗ್ರಾಫ್ಟ್ ಮಾಡಿರ್ತಾರಲ್ವ, ಆ ಗಿಡನ ಲೈಕ್ ಮಾಡ್ತಾರೆ.
ಗ್ರಾಫ್ಟೆಡ್ಡು. ಹಾಂ ಹಾಂ,
ಯಾಕಂದರೆ ಅಲ್ಲಿ ಅದರ ಬೇರಿಗೆ ಎಫೆಕ್ಟ್ ಆಗುತ್ತೆ ಅಂತೇಳಿ.
ಹೌದು ಹೌದು ಹೌದು.
ಇಲ್ಲಿಗೆಲ್ಲ ಇದೇ ಗಿಡಗಳೇ ಸರ್ ತುಂಬ ಉತ್ತಮವಾದದ್ದು.
ಹಾಂ, ಉತ್ತಮ ಉತ್ತಮ ಗಿಡ.
ಹೌದು, ಒಳ್ಳೆ ಕ್ರಾಪು ಬರುತ್ತೆ.
ಹ್ಞೂ,
ಈ ಪನ್ನೀರಲ್ಲಿ ಹೇಗೆ ಅಂದರೆ ಒಂದು ವರ್ಷ ಬಿಟ್ಟು ಒಂದು ವರ್ಷ, ಒಂದು ವರ್ಷ ಬಿಟ್ಟು ಒಂದು ವರ್ಷ ಈ ಥರ ಕ್ರಾಪ್ ಬರುತ್ತೆ.
ಕ್ರಾಪ್ ಬರುತ್ತೆ.
ಹಾಂ, ಅದೇ ಸ್ಥಾನದಲ್ಲಿ ಇದು ಕರಿಮುಂಡ ಆದರೆ ಅವರೇಜ್ ಕ್ರಾಪ್ ಇರುತ್ತೆ, ಹೆವಿ ಕ್ರಾಪ್ ಇರಲ್ಲ, ಅವರೇಜ್ ಕ್ರಾಪ್ ಇರುತ್ತೆ.
ಹಾಂ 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 ಹಾಂ.
ಅದು ಮೆಣಸು ಕಡಿಮೆ ಇರುತ್ತೆ, ಇರೋ ಮೆಣಸು ತೂಕ ಜಾಸ್ತಿ ಇರುತ್ತೆ ಸರ್ ಅದರಲ್ಲಿ.
ಹ್ಞೂ ಹ್ಞೂ. ಮೆಣಸು ತೂಕ ಜಾಸ್ತಿ ಇರುತ್ತೆ.
ಹೌದೌದು.
ಹಾಂ, ಕರಿಮುಂಡದಲ್ಲಿ.
ಅದು ಕರಿಮುಂಡ ನನ್ನ ಹತ್ರ ಇಲ್ಲ ಈಗ, ನನ್ನ ಹತ್ರ ಇರೋದು ಪನ್ನೀರ್ ಮಾತ್ರ ಇರೋದು.
ಹಾಂ ಹಾಂ ಹಾಂ, ಪಣಿಯೂರು ಮಾತ್ರ ಇದೆ.
ಹಾಂ, ಇದು ಪನ್ನೀರಲ್ಲಿ ಪನ್ನೀರ್ 7.
ಹಾಂ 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 ಹಾಂ. ಪಣಿಯೂರು 7 ಅಲ್ಲ, ಪಣಿಯೂರು 7 ಓಕೆ, ಒಳ್ಳೆ ಇದು ಅಂತ ಹೇಳ್ತಾರೆ. ಪಣಿಯೂರು 7 ಕೂಡ, ಪಣಿಯೂರು 7 ಕೂಡ ಒಂದು ಉತ್ತಮ ತಳಿ.
ಹೌದೌದು. ಹಾಂ
ಜೊತೆಗೆ ನಮ್ಮ ಈ ಪ್ರದೇಶಕ್ಕೆ ಒಂದು ಕೇಳುತ್ತೆ ಇದು ಗಿಡ ಪಣಿಯೂರು 7. ನಮ್ಮ ಈ ಬಯಲು ಪ್ರದೇಶ ಮತ್ತು ಮಲೆನಾಡಿಗೆ ಸೂಕ್ತವಾದ ತಳಿ ಪಣಿಯೂರು 7.
ಹಾಂ, ಹೌದೌದು ಹೌದು. ಆ ಪನ್ನೀರ್ 7.
ಅದರಲ್ಲೂ ಬಯಲು ಪ್ರದೇಶದವ್ರಿಗೆ ಒಳ್ಳೆ ಇದು ಪಣಿಯೂರು 7 ಆ್ಯಕ್ಚುಲಿ ಬೇರೆ ತಳಿಗಳಿಗಿಂತ.
ಹಾಂ, ಹೌದು ಹೌದೌದು ಹೌದೌದು.
ನಾವು ಇದ್ರ ಗಿಡಕ್ಕೆ ಕಸಿ ಮಾಡೋದಕ್ಕಿಂತ, ಕೊಲಬ್ರಿಯನ್ ಪೆಪ್ಪರ್ಗೆ ಕಸಿ ಮಾಡೋದಕ್ಕಿಂತ ಇದು ಬೆಟರು, ಇದು ಬೆಟರು.
ಹಾಂ, ಇದು ಬೆಟರು. ಮತ್ತು ಈಗ ನಾವು ಕಸಿ ಮಾಡಿರ್ತೀವಿ ಅಂತ ತಿಳ್ಕೊಳ್ಳಿ.
ಯಾಕೆಂತಂದರೆ ಹ್ಞೂ ಹ್ಞೂ
ಕಸಿ ಮಾಡಿದರೆ ಅದರಲ್ಲಿ ಇನ್ನೊಂದು ಬೇರೆ ಒಂದು ಗಿಡನ ಕಸಿ ಮಾಡಿರ್ತಾರಲ್ವ, ಅದು ಜಾಸ್ತಿಯಾಗಿ ಅದು ಜಾಸ್ತಿಯಾಗಿ ಹಬ್ತಾ ಬರುತ್ತೆ.
ಹೌದು, ಕೊಲಬ್ರಿಯನ್ ಪೆಪ್ಪರ್. ಹಾಂ ಹಾಂ, ಹೌದೌದು ಹೌದು,
ಅದನ್ನು ಕಟ್ ಮಾಡ್ತಾ ಇರಬೇಕು. ಕಟ್ ಮಾಡಲಿಲ್ಲ ಅಂದರೆ ಆ ಪೆಪ್ಪರ್ ಹೋಯ್ತು, ಬರೀ ಬಳ್ಳಿ ಮಾತ್ರ ಬರುತ್ತೆ.
ಅದು ಹೋಗುತ್ತೆ ಗಿಡ ಮೇಲ್ಗಡೆ. ಹೌದು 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 ಹೌದು.
ಹಾಗಾಗಿ ತುಂಬ ಜನಗಳು ಆ ಥರ ಕಳ್ಕೊಂಡಿರೋರು ಇದ್ದಾರೆ.
ತುಂಬ ಆಗುತ್ತೆ ಸರ್. ಯಾಕೆಂದರೆ ಅದನ್ನು ತುಂಬ ಒಂದು ಕಡಿಮೆ ಅಂತ ಅಂದ್ರೆ 1 ಮೀಟರ್ ಬಿಟ್ಟು ಗ್ರಾಫ್ಟ್ ಮಾಡ್ತಕ್ಕಂಥದ್ದು.
ಹೌದೌದೌದು
1 ಮೀಟರ್ ಕೊಲಬ್ರಿಯನ್ ಪೇಪರ್ ಇರುತ್ತೆ.
ಹೌದೌದು
ಆ ಕೊಲಬ್ರಿಯನ್ ಪೇಪರ್ ಅಂತ ನೀವೇನು ಕರಿತೀವಿ, ಕಾಡು ಇಪ್ಪಲಿ ಅಂತ ಕರಿತಾರೆ ಎಸ್ ಕನ್ನಡದಲ್ಲಿ. ಆ ಕಾಡು ಇಪ್ಪಲಿ ಗಿಡ ಏನಿರುತ್ತೆ ಅದು ಚಿಗುರುತ್ತೆ.
ಹೌದೌದು ಹೌದೌದು. ಚಿಗುರುತ್ತೆ. ಹೌದು
ಆ ಚಿಗುರನ್ನ ಬಿಡಬಾರ್ದು, ಅದರಲ್ಲಿ ತೆಗಿತಾ ಇರಬೇಕು.
ಹೌದು. ಮಂತ್ಲಿ ಮಂತ್ಲಿ ತೆಗಿತಾ ಇರಬೇಕು. ಹೌದೌದು.
ಚಿಗುರಿದೆಯಾ ಅದನ್ನು ವಾಚ್ ಮಾಡ್ತಾನೆ ಇರಬೇಕು.
ಹಾಂ, ಮಾಡ್ತಾ ಇರಬೇಕು. ಹೌದು.
ಪೇಪರ್ಗಿಂತ ಹೆಚ್ಚು ಕೆಲಸ ಆ ಕೊಲಬ್ರಿಯನ್ ಪೇಪರ್ ತೆಗೆಯೋದಾಗತ್ತೆ, ತುಂಬ ಕಷ್ಟ.
ಪೆಪ್ಪರ್ ಅದನ್ನ ತೆಗಿಯೋದಾಗುತ್ತೆ, ಆ ಚಿಗುರು ತೆಗಿಯೋ ಕೆಲಸನೇ ಜಾಸ್ತಿ ಇರುತ್ತೆ. ಹೌದೌದು
ಆದರೆ ಅದರಲ್ಲಿ ಒಂದೇನೆಂದರೆ ರೋಗ ಬರಲ್ಲ ಅಂತ ಬರುತ್ತೆ ನೀರು ಜಾಸ್ತಿ ಆದರೆ, ಬಟ್ ಇದ್ದದ್ರಲ್ಲಿ ಮೇಂಟೈನ್ ಮಾಡುತ್ತೆ ರೋಗವನ್ನು.
ಹೌದೌದೌದು ಹೌದೌದೌದು. ಅದು ನೀರಿನಂಶ ಜಾಸ್ತಿ ಜಾಗದಲ್ಲಿ ಶೀತಾಂಶ ಜಾಸ್ತಿ ಯಾವ ಲ್ಯಾಂಡಲ್ಲಿ ಇರುತ್ತೋ ಅಲ್ಲಿಗಾದ್ರೆ ಅದು ಓಕೆ.
ಆದರೆ ಅದು ಹೆಚ್ಚು ಜಾಗಲ್ಲಿ ಹೆಚ್ಚು. ಹೌದು, ಹಾಂ ಹೌದು. ಶೀತ ಅನ್ನೋದಕ್ಕಿಂತ ಮಳೆ ನೀರು ಹೆಚ್ಚು ಮಳೆ ಬೀಳ್ತಕ್ಕಂಥದ್ದು, ಜೊತೆಗೆ ಮಳೆ ನೀರು ನಿಲ್ತಕ್ಕಂಥ ಜಾಗದಲ್ಲಿ ಮಾತ್ರ ಕೊಲಬ್ರಿಯನ್ ಪೇಪರ್.
ಹೌದೌದು ಹೌದೌದು ಹೌದೌದು
ತೋಟದಲ್ಲಿ ನೀರು ನಿಲ್ಲುತ್ತೆ ಅಂದರೆ ಅಲ್ಲಿ ಕೊಲಬ್ರಿಯನ್ ಪೇಪರ್ ಸೊ ಬೆಸ್ಟ್ ನನ್ನ ಪ್ರಕಾರ.
ಹೌದೌದು ಹೌದೌದು.
ಒಂದು ವೇಳೆ ಇಲ್ಲ ಅಂತ ಅಂದರೆ ಬಯಲು ಪ್ರದೇಶಗಳಿಗಾದರೆ ಆರಾಮಾಗಿ ಇದನ್ನು ಹಾಕೊಂಡ್ರೆ ಭಾರಿ ಒಳ್ಳೆಯದು,
ಇದನ್ನು ಹಾಕೊಂಡ್ರೆ ಭಾರಿ ಒಳ್ಳೆಯದು. ನಮ್ಮ ಮಲೆನಾಡು ಪ್ರದೇಶಕ್ಕೆಲ್ಲ ಇದು ಭಾರಿ ಒಳ್ಳೆಯದೇ.
ಒಳ್ಳೆಯದೇ. ಈ ನಮ್ಮ ಇಲ್ಲಿಗೆ ನೀರು ನಿಲ್ಲಲ್ಲ, ನೀರು ನಿಲ್ಲಲ್ಲ.
ಹಾಂ ಹೌದು ಹೌದೌದು
ಎಲ್ಲಿ ನೀರು ನಿಲ್ಲುತ್ತೋ ಆ ಪ್ಲೇಸಿಗೆ ಮಾತ್ರ ಕೊಲಬ್ರಿಯನ್ ಪೇಪರ್ ಬೇಕಾಗಿರ್ತಕ್ಕಂಥದ್ದು.
ಹೌದು ಹೌದೌದೌದು. ಮತ್ತು ಇನ್ನೊಂದೇನು ಅಂದರೆ, ಇದು ಈ ಪನ್ನೀರ್ ಆಗಿರ್ಬೋದು ಅಥವಾ ಕರಿಮುಂಡ ಆಗಿರ್ಬೋದು, ಯಾವುದೇ ಪೆಪ್ಪರ್ ಆದ್ರೂ ವರ್ಷ ವರ್ಷ ಗಿಡ ಹೋಗ್ತಾ ಇರುತ್ತೆ, ಅದಂತೂ ಖಂಡಿತ.
ಈ ಥರ ಯಾವುದೇ ತಲೆ. ಹ್ಞೂ ಹ್ಞೂ ಹೌದು ಹೌದು ಹೌದು.
ಯಾಕಂದರೆ ಆ ಡಿಸೀಸ್ನ ಕಂಟ್ರೋಲ್ ಮಾಡೋಕ್ಕೆ ಇದುವರೆಗೂ ಯಾರಿಂದನೂ ಸಾಧ್ಯ ಆಗಿಲ್ಲ. ತುಂಬ ತೋಟಗಳಲ್ಲಿ ವಾಶೌಟ್ ಆಗಿ ಹೋಗಿದೆ.
ಹಾಂ ಹಾಂ ನೋಡಿ, ಹಾಂ ಹಾಂ ಹಾಂ
ಹಾಂ, ಇದು ಫ್ಯಾಕ್ಟ್ ನಾನು ಹೇಳ್ತಿರೋದು.
ಸತ್ಯ.
ಈಗ ನನ್ನ ಹತ್ರ ತಗೊಂಡ ತಕ್ಷಣ ಇದು ಹಂಗೆ ಬರುತ್ತೆ ಹಿಂಗೆ ಬರುತ್ತೆ ಅಂತ ನಾನು ಹೇಳ್ತಾ ಇಲ್ಲ.
ಹ್ಞೂ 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 ಹ್ಞೂ
ಎಲ್ಲೇ ನೀವು ತಗೊಂಡ್ರು, ಯಾರ ಹತ್ರನೇ ತಗೊಂಡ್ರು ಗಿಡ ಸಾಯ್ತಾನೆ ಇರುತ್ತೆ, ಮತ್ತೆ ರೀಪ್ಲಾಂಟ್ ಮಾಡ್ತಾನೆ ಇರಬೇಕು. ಹಂಗಾದ್ರೆ ಮಾತ್ರ ನಮ್ಮ ತೋಟದಲ್ಲಿ ನಾವು ಪೆಪ್ಪರ್ ಉಳ್ಸ್ಕೋಬೋದೇ ಹೊರತು, ನಾವು ತಗೊಂಡೋಗಿ ಹಾಕಿದ ತಕ್ಷಣ 100 ಗಿಡ ಹಾಕಿದ ತಕ್ಷಣ 100 ಗಿಡನೂ ಬಂತು, ನನ್ನ 100 ಗಿಡನೂ ನಿಲ್ಲುತ್ತೆ ಅನ್ನೋದು ಯಾವತ್ತು ಯಾರಿಗೂ ಅದನ್ನು ಏನು ಮಾಡೋಕ್ಕಾಗಲ್ಲ.
ಅದು ಹೌದು,
ಪಕ್ಕ ನನಗಿಷ್ಟೇ ಬರುತ್ತೆ, 100 ಗಿಡನೂ ಬರುತ್ತೆ ಅಂತ ಗ್ಯಾರಂಟಿ ಇಡೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಸರ್.
ಸಾಧ್ಯ ಇಲ್ಲ. ಎಸ್ ಆಫ್ ಕೋರ್ಸ್.
ಈಗಿನ ಕ್ಲೈಮೇಟು ಮತ್ತು ಯಾವಾಗಲೂ ಮಳೆ ಆಗ್ತಿದೆ, ಯಾವಾಗಲೂ ಬಿಸಿಲು ಬರ್ತಾಯಿದೆ, ಈ ಒಂದು ಕ್ಲೈಮೇಟ್ ಇರೋದ್ರಿಂದ ಯಾವುದನ್ನ ಯಾರಿಗೂ ಅದನ್ನು ಉಳ್ಸ್ಕೊಳ್ಳೋಕ್ಕೆ ಇದು ಮಾಡೋಕ್ಕಾಗಲ್ಲ.
ಹೌದು.
ಇವತ್ತು ಕಂಡಿದ್ದ ಬಳ್ಳಿ ನಾಳೆ ಇರಲ್ಲ ಸರ್, ಆ ಥರ ಸಾಯ್ತಾ ಇದೆ, ಸಾಯ್ತಾ ಇದೆ
ಅಲ್ಲ, ಖಂಡಿತ ಖಂಡಿತ ಸರ್, ಕರೆಕ್ಟು ಕರೆಕ್ಟು. ಅಲ್ಲ, ಒಂದು 70% ಇದು ಮಾಡ್ಬೋದು, 30% ಗ್ಯಾರಂಟಿ ಯಾರೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಈಗಿನ ವೆದರು ಜೊತೆಗೆ ಯಾವುದೇ ಗಿಡವನ್ನು ಕೊಟ್ಟರು 30% ಅದು ಹೇಳಲಿಕ್ಕಾಗಲ್ಲ.
ಅಷ್ಟೇ ಅಷ್ಟೇ, 30% ಹೋಗುತ್ತೆ. ಹೌದೌದೌದು ಹೌದೌದು ಹೌದು ಸರ್. ಗಿಡ ಅಂತಲ್ಲ ಸರ್ ನಾನು ಹೇಳ್ತಿರೋದು, ಗಿಡ ಅಂತಲ್ಲ. ಈಗ 50 ವರ್ಷ ಆಗಿರೋ ಬಳ್ಳಿ ಆದ್ರೂ ಇವತ್ತಿದ್ರೆ ನಾಳೆ ಅದು ಇರುತ್ತೆ ಅನ್ನೋದು ಗ್ಯಾರಂಟಿನೇ ಇಲ್ಲ.
ಹಾಂ ಇಲ್ಲ, ಹೌದು, ಅದು ಹೌದು ಹೌದು ಹೌದು.
ಅದು ತುಂಬ ತೋಟಗಳಲ್ಲಿ ಹೋಗಿದೆ ಆ ಥರ ಗಿಡಗಳು. ಹೋದವರು ಬುದ್ಧಿವಂತರಾದವ್ರು ಏನು ಮಾಡಿದ್ದಾರೆ ಅಂದರೆ, ಹೋದ್ರೂ ಪರವಾಗಿಲ್ಲ ಅಂತ ಬಿಟ್ಟು ಮತ್ತು ನನ್ನ ತೋಟದಲ್ಲಿ ಇರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ಚಾಲೆಂಜಾಗಿ ತಗೊಂಡು ಅದನ್ನು ಮತ್ತೆ ಮತ್ತೆ ಬೆಳೆದು ಅವ್ರ ತೋಟಗಳಲ್ಲಿ ಅವ್ರ ಮೆಣಸಿನ ಬಳ್ಳಿಗಳನ್ನ ಉಳಿಸ್ಕೊಂಡಿದ್ದಾರೆ ಹೊರತು, ಓ ಹೋಯ್ತಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮನಸ್ಸೇನಾದರೂ ಸೋತಿದ್ದಿದ್ರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಬಳ್ಳಿನೇ ಇರ್ತಾ ಇರಲಿಲ್ಲ ಸರ್.
ರೀಪ್ಲಾಂಟ್ ಮಾಡ್ತಾ ಇರ್ತಾರೆ. ಹೌದು, ರೀಪ್ಲಾಂಟ್ ಕರೆಕ್ಟ್ ಸರ್, ಕರೆಕ್ಟಾಗಿ ಹೇಳಿದ್ರಿ, ಕರೆಕ್ಟಾಗಿ ಹೇಳಿದ್ರಿ. ಇದು ಅವು ಪ್ರತಿ ವರ್ಷ ಅದು ಒಂದು ಹೊಸ್ತಲ್ಲ, ಇದು ಮೊದಲಿಂದ ಕೂಡ ಆಗ್ತಾ ಇದೆ.
ಪ್ರತಿ ವರ್ಷ ಪ್ರತಿ ವರ್ಷ ಪ್ರತಿ ವರ್ಷನೂ. ಹೌದೌದು
ಎಲ್ಲ ಯಾವುದೇ ನೀವು ಮೆಣಸು ಹಾಕಿದ್ರು ಆ ಬಳ್ಳಿಗಳು ಹೋಯ್ತಾ ಇರ್ತವೆ.
ಹೌದು
ಪ್ರತಿ ವರ್ಷ ಕೂಡ 5, 10 ಅಥವಾ ಒಂದು 10% ಬಳ್ಳಿ ಅಥವಾ 20% ಬಳ್ಳಿ ಹೋಯ್ತಾ ಇರ್ತವೆ.
ಹಾಂ ಹೌದೌದು.
ಆದರೆ ರೀಪ್ಲಾಂಟ್ ಪ್ರತಿ ವರ್ಷ ಮಾಡ್ತಾ ಇರಬೇಕು.
ಮತ್ತು ಇದ್ರದ್ದೊಂದು ಪ್ರಾಫಿಟ್ ಏನು ಅಂದರೆ ಸರ್, ಈ ಎರಡು ನೀರು ಗಿಡದ ಪ್ರಾಫಿಟ್ ಏನು ಅಂದರೆ, ನಾವೀಗ ರೋಬಸ್ಟ ತೋಟ ಫುಲ್ ಕವರ್ ಆಗಿರುತ್ತೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಕವರ್ ಆಗಿರೋ ತೋಟಕ್ಕೂ ನಾವು ಇದನ್ನು ಹಾಕ್ಬಿಟ್ಟು ಮೇಲೆ ಕಿತ್ಕೋಬೋದು ಗಿಡನ.
ಹಾಂ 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 ಹಾಂ
ಅಂದರೆ ಅದು ಫುಲ್ ಕವರ್ ಆಗಿರುತ್ತೆ ತೋಟ, ಒಳಗಡೆ ಬೆಳಕಿರಲ್ಲ.
ಹಾಂ ಹಾಂ ಹಾಂ
ಅದಕ್ಕೆ ನಾವೇನು ಮಾಡಬೇಕು ಅಂದರೆ, ಅದರ ರೋಬಸ್ಟ ಗಿಡದ ರೆಕ್ಕೆಯನ್ನು ಎಳೆದು ಕಟ್ಟಿ ಬೇರೆ ಸೈಡಿಗೆ ಕಟ್ಟಿ ಅಲ್ಲಿ ಬೆಳಕು ಮಾಡಿ ಅಲ್ಲಿ ಗಿಡನ ಹಾಕ್ಬಿಟ್ಟು ಮೇಲಕ್ಕೆ ನಾವು ಗಿಡನ ತಂದ್ಕೋಬೋದು.
ಹಾಂ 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 ಹಾಂ
ಹಾಂ, ಒಂದು ನೀರು ಗಿಡ ನಾವೇನಾದರೂ ಹಾಕಿದರೆ, ಈ ಒಂದು ವರ್ಷದ ಗಿಡ ಏನಾದರೂ ಹಾಕಿದರೆ ಚಿಕ್ಕ ಗಿಡ ಇರುತ್ತೆ, ಅದಕ್ಕೆ ಬೆಳೆಯೋಕ್ಕೆ ಸಾಧ್ಯ ಆಗಲ್ಲ.
ಹಾಂ ಹಾಂ
ಅದಕ್ಕೆ ಸಾಕಾದಷ್ಟು ಗಾಳಿ, ಬೆಳಕು, ನೀರು ಎಲ್ಲ ಬೇಕಾಗುತ್ತೆ.
ಹೌದು ಹೌದು ಹೌದು
ಈ ರೋಬಸ್ಟ್ ತೋಟದೊಳಗಡೆ ಅಷ್ಟಾಗಿ ನೀರು ಜಾಸ್ತಿಯಾಗಿ ಬೀಳೋದು ಅವೇನಿರಲ್ಲ, ಅಂದರೆ ಫುಲ್ ಕವರ್ ಆಗಿರುತ್ತೆ, ಫುಲ್ ಕತ್ಲೆ ಆಗಿರುತ್ತೆ.
ಹೌದು, ಖಂಡಿತ ಖಂಡಿತ.
ಅಂಥ ಜಾಗದಲ್ಲಿ ಇದನ್ನು ಬೆಳೆಸ್ಕೊಳಕ್ಕೆ ಭಾಳ ಈಸಿ, ತುಂಬ ಒಳ್ಳೆಯದು.
ಎಸ್ ಆಫ್ ಕೋರ್ಸ್ ಸರ್, ಖಂಡಿತ ಖಂಡಿತ. ನಿಜವಾಗ್ಲೂ ಒಂದು ಒಳ್ಳೆ ವಿಚಾರವನ್ನು ಹೇಳಿದ್ರಿ. ಜೊತೆಗೆ ಇದು ಬೆಳೆದಿದೆ ಆಲ್ರೆಡಿ, ಗಿಡ ಆಲ್ರೆಡಿ ಬೆಳೆದಿದೆ.
ಹಾಂ ಹೌದೌದು, ಬೆಳೆದಿದೆ.
ಸೊ ಇದನ್ನೇನು ಕಷ್ಟಪಟ್ಟು ಬೆಳೆಸ್ಬೇಕಂತಿಲ್ಲ, ತಗೊಂಡೋಗಿ ಹಾಕಿದ್ರೆ 100ಕ್ಕೆ 100 ಗಿಡ ಬಳ್ಳಿಗೆ ಹತ್ಕೊಂಡು ಹೋಗ್ಬಿಡುತ್ತೆ ಮೇಕೆ.
ಹಾಂ ಹೌದೌದು ಹೌದೌದು. ಹಾಂ
ಹಾಗಾಗಿ ಇಂಥ ಗಿಡಗಳನ್ನು ಹಾಕೋದು ಬೆಸ್ಟ್ ಬೆಸ್ಟ್ ಇಂಥ ಗಿಡಗಳನ್ನು ಹಾಕೋದು
ಬೆಸ್ಟು. ಹೌದು, ರೋಬಸ್ಟ ತೋಟಗಳಿಗಂತೂ ಇಂಥ ಗಿಡಗಳು ಹಾಕೋದು ತುಂಬ ಒಳ್ಳೆಯದು.
ತುಂಬ ಒಳ್ಳೆಯದು.
ಹ್ಞೂ ಹೌದು.
ಓಕೆ ಸರ್, ಎಷ್ಟು ಗಿಡ ಇದೆ ಸರ್ ನಿಮ್ಮಲ್ಲಿ?
ಮತ್ತು
ಸರಿ ಹೇಳಿ, ಏನು ಹೇಳ್ತಿದ್ರಿ?
ಸರ್, ಇದು ಈ ಗಿಡ ಈಗ ನಾವು ತಗೊಂಡಾಗ ಹಾಕ್ಬಿಟ್ಟು ಒಳ್ಳೆ ಅಷ್ಟೊಂದು ನಾಲೆಡ್ಜ್ ಇರೋರಾದರೆ ಏನು ಮಾಡ್ಕೋಬೋದು ಅಂದರೆ ಇಲ್ಲಿ ಕಟ್ ಮಾಡಿಬಿಡ್ಬೇಕು ಇದನ್ನು.
ಹಾಂ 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 ಹಾಂ
ಇದಿನ್ ಮ್ಯಾಕ್ ಬರಲಿ ಅಂತ ಬಿಟ್ಬಿಡೋದ್ರಿಗಿಂತ ಇಲ್ಲಿ ಕಟ್ ಮಾಡಿ ಇಲ್ಲೊಂದು ಇಲ್ಲೊಂದು ಎರಡು ಚಿಗುರು ಬರುತ್ತೆ, ಇಲ್ಲೊಂದು ಇಲ್ಲೊಂದು ಚಿಗುರು ಬರುತ್ತೆ.
ಹಾಂ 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 ಫ್ಲೋರಿಂಗ್ ಮಾಡ್ದಾಗೆ.
ಆ ಚಿಗುರು ಆ ಕಡೆ ಈ ಕಡೆ ಹೋಗುತ್ತೆ, ಮ್ಯಾಕ್ ಹೋಗುತ್ತೆ ಅದು. ಹಾಂ, ತುಂಬ ಒಳ್ಳೇದಾಗುತ್ತೆ.
ಹಾಂ ಹಾಂ ಹಾಂ
ಅದು ಸ್ಪ್ಲಿಟ್ ಆಗುತ್ತೆ, ಎರಡು ಚಿಗುರು ಆ ಕಡೆ ಈ ಕಡೆ ಹೋಗುತ್ತೆ, ಅದು ತುಂಬ ಒಳ್ಳೇದು.
ಹೌದು ಹೌದು ಹೌದು. ಹಾಂ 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 ಗಿಡ ಒಡೆಯುತ್ತೆ, ಗಿಡ ಒಡೆಯುತ್ತೆ.
ಇದಾದರೆ ಹಾಂ ಒಡೆಯುತ್ತೆ, ಒಡೆದ್ಬಿಟ್ಟು ಡೈರೆಕ್ಟಾಗಿ ಆ ಮರಕ್ಕೆ ಅದರ ಬೇರುಗಳು ಹಿಡ್ಕೊಂಡು ಹಬ್ಬಕ್ಕೆ ಭಾಳ ಈಸಿ ಆಗುತ್ತೆ.
ಹಾಂ ಹಾಂ ಈಸಿ ಆಗುತ್ತೆ. ಹೌದು ಹೌದು ನೋಡಿ, ಹೌದು.
ಇಲ್ಲಿ ಕಟ್ ಮಾಡಿದ ತಕ್ಷಣ ಗಿಡ ಸತ್ತೋಗುತ್ತೆ ಅನ್ಕೊಳ್ಳೋದು ಸುಮ್ಮನೆ, ಗಿಡ ಏನೂ ಆಗಲ್ಲ.
ಹಾಂ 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 ಗಿಡ ಏನಾಗಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಅದು ಮತ್ತೆ ಹೊಡೆಯುತ್ತೆ ಬೇರೆ.
ಬೇರು ಇರೋವರೆಗೂ ಗಿಡಕ್ಕೆ ಏನು ಪ್ರಾಬ್ಲಮ್ ಬರಲ್ಲ. ಪೆಪ್ಪರಲ್ಲಿ ನೋಡ್ಬೇಕಾದ್ರೆ ಏನಂದರೆ ಬೇರು ಚೆನ್ನಾಗಿದೆಯಾ, ಗಿಡ ಹೆಂಗಾದರೂ ಇಂಪ್ರೂವ್ಮೆಂಟ್ ಆಗೇ ಆಗುತ್ತೆ.
ಹೌದು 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 ಹೌದು.
ಅಷ್ಟೊಂದು ತಿಳ್ಕೊಂಡಿರ್ಬೇಕಷ್ಟೆ.
ಎಸ್, ನೋಡಿ, ಇಂಥ ಒಳ್ಳೆ ಗಿಡಗಳನ್ನೇ ಆಯ್ಕೆ ಮಾಡಿ ಹಾಕಿದ್ರೆ ಒಳ್ಳೆಯದು. ನನ್ನ ಪ್ರಕಾರ ಏನಂದರೆ ಗಿಡದ ಆಯ್ಕೆ ಉತ್ತಮ. ಮೊದಲನೇದು ರೈತರು ಮೋಸ ಹೋಗೋದು ನಾನು ಮೊದಲಿಂದನೂ ಹೇಳ್ತಾ ಬರ್ತಾ ಇದ್ದೇನೆ.
ಹೌದೌದು
ಈ ರೈತರು ಮೋಸ ಹೋಗೋದು ಎರಡು ಟೈಮಲ್ಲಿ, ಗಿಡ ಪರ್ಚೇಸ್ ಮಾಡ್ಬೇಕಾದ್ರೆ, ಬೀಜ ಪರ್ಚೇಸ್ ಮಾಡಬೇಕಾದ್ರೆ, ಈ ಎರಡು ಟೈಮಲ್ಲಿ ಅವ್ರು ನೋಡಿ ಗಿಡಗಳನ್ನು ಪರ್ಚೇಸ್ ಮಾಡಿದರೆ, ನೋಡಿ ಬೀಜವನ್ನು ಪರ್ಚೇಸ್ ಮಾಡಿದರೆ ಅವನಿಗೆ ತೊಂದರೆ ಆಗಲ್ಲ.
ಹೌದೌದು ಹೌದು ಸರ್. ಮತ್ತೆ ಇನ್ನು ಮೀಡಿಯೇಟರ್ ಮೂಲಕ ಇದನ್ನ ತಗೊಳಕ್ಕೆ ಹೋದರೆ ನಾನು 30 ರೂಪಾಯಿ ಕೊಡ್ತೀನಿ ಅಂದರೆ ಅವರು 5 ರೂಪಾಯಿ ಲಾಭ ಹಿಡಿದ್ರೆ ಕೊಡಲ್ಲ.
ಹಾಂ, ಅದೇ ಹೋಲ್ಸೇಲಿಂದ ರಿಟೇಲ್ ಮತ್ತೆ ವಾಪಸ್ಸಲ್ಲಿ ಅವ್ನು ಮಿನಿಮಮ್ 20 ಅಲ್ಲ 30 ರೂಪಾಯಿ ಕಡಿಮೆ ಕೊಡಲ್ಲ.
ಮತ್ತೆ ಅವರು 30 ಅಲ್ಲ 35 ರೂಪಾಯಿ, ನಾನು 30 ರೂಪಾಯಿ ಕೊಡೋದಾದರೆ ಅವ್ನು 35ಕ್ಕೆ ಮಾಡ್ತಾನೆ ಅವನು, ವಿತ್ ಟ್ರಾನ್ಸ್ಪೋರ್ಟಿಂಗು.
ಹಾಂ, 35 35 40 ಫೈನಲ್ಲು. ಹೌದು, ವಿತ್ ಟ್ರಾನ್ಸ್ಪೋರ್ಟಿಂಗು.
ಹಾಂ, ಇದು ಅವ್ನು ಕೇಳ್ತಾನೆ, ತಗೊಂಡೇ ತಗೊಳ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಯಾವ ಥರ ಆಗುತ್ತೆ ಅಂದರೆ ಅವ್ರಿಗೆ ಗಿಡ ಯಾವ ಥರ ಇದ್ದರೂ ಅವ್ರಿಗೇನು ಪ್ರಾಬ್ಲಮ್ ಇಲ್ಲ.
ಹೌದು ಹೌದು
ನೀವೀಗ ಕಸ್ಟಮರ್ಸು ಡೈರೆಕ್ಟಾಗಿ ಬಂದ್ಬಿಟ್ಟು ಅವ್ರಿಗೆ ಸೆಲೆಕ್ಟ್ ಮಾಡ್ಕೊಂಡು ಅವ್ರ ಗಿಡ ತಗೊಂಡು ಹೋಗ್ಬೋದು, ಅದು ಒಳ್ಳೇದು.
ಹೌದು ಹೌದು. ನಿಮ್ಮಲ್ಲಿ ಆಯ್ಕೆ ಮಾಡ್ಬೋದು ಗಿಡವನ್ನು.
ಅವ್ರಿಗೊಂದು ಸ್ಯಾಟಿಸ್ಫೈ ಆಗಬೇಕು ಸರ್.
ಹೌದು ಹೌದು.
ನನಗೇನು ಅಂದರೆ ಗಿಡ ತಗೊಂಡೋದ್ರೆ ಅವರಿಗೊಂದು ಒಂದು ತೃಪ್ತಿ ಆಗ್ಬಿಟ್ರೆ ನನಗೆ ಅದೇ ಸಂತೋಷ.
ಎಸ್, ಆಫ್ ಕೋರ್ಸ್ ಸರ್, ಖಂಡಿತ. ಯಾಕೆಂದರೆ ಅದು ಬೇಕಾಗಿರ್ತಕ್ಕಂಥದ್ದು.
ಹಾಂ, ಅದು ನಮಗೆ ಅದು ಬೇಕು.
ಹೌದು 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 ಹೌದು
ಯಾಕಂದರೆ ಒಬ್ಬ ತಗೊಂಡೋಗಿ ಹಾಕ್ಬಿಟ್ಟು ಹಾಳಾಗೋರ್ಗಿಂತ ಅವ್ರು ಇಷ್ಟಪಟ್ಬಿಟ್ಟು ತಗೊಂಡು ಹೋಗ್ಬೇಕು ಸರ್, ಆ ಥರ.
ಹೌದು ಹೌದು ಹೌದು. ನೋಡಿ, ಹೌದು, ಒಳ್ಳೆ ಮಾತಿದ್ದು ನಿಜವಾಗ್ಲೂ.
ಹೌದು
ಇಲ್ಲ, ಖಂಡಿತ ಅದೇ ಅದು ಇರ್ಬೇಕು ಸರ್, ಆ ಥರ ಇರಬೇಕು. ಆ ಥರ ಇದ್ದಾಗ ಮಾತ್ರ ಅದು ಇದಾಗಲಿಕ್ಕೆ ಸಾಧ್ಯ. ನೋಡಿ, ಎಂಥ ಒಳ್ಳೆ ಗಿಡಗಳಿದ್ದಾವೆ ಅಂದ್ರೆ ಇಲ್ಲಿ ಅದ್ಭುತವಾಗಿ ಬೆಳೆಸಿದ್ದಾರೆ ಗಿಡವನ್ನು. ಅದು ಸಂಪೂರ್ಣ ನೆರಳು ಪರದೆಯಲ್ಲಿದೆ. ಯಾವುದೇ ರೋಗ ಮುಕ್ತ ಗಿಡಗಳನ್ನು ನಾವೇನು ಹೇಳ್ತೀವಿ ಅಂಥ ಗಿಡಗಳು ಸಿಗ್ತವೆ ಇಲ್ಲಿ. ನಿಮಗೆ ರೋಗ ಬರದೇ ಇರತಕ್ಕಂಥ ಗಿಡ ಈ ಆಲಿಯವರ ನರ್ಸರಿಯಲ್ಲಿ ಸಿಗುತ್ತೆ. ಸರ್, ಎಷ್ಟಿದೆ ಸರ್ ಟೋಟಲ್? ಎಷ್ಟು ಸಿಗುತ್ತೆ ಸರ್ ಈಗ?
ಸರ್, ಒಂದು 20,000 ಗಿಡ ಸಿಗ್ಬೋದು ಸರ್.
20,000 ರೆಡಿ ಇದೆ.
20,000 ಗಿಡ ಸಿಗ್ಬೋದು, ರೆಡಿ ಇದೆ.
ಯಾವಾಗ ಬೇಕಾದ್ರೂ 20,000 ಗಿಡ ಸಿಗುತ್ತೆ ಕಾಫಿ.
ಹೌದು ಹೌದು.
ಸರ್, ನೆಕ್ಸ್ಟ್ ನಾವು ಹೋಗೋದಾದರೆ ಸರ್, ಇಲ್ಲಿ ಕಾಫಿ ಇದೆ. ನೆಕ್ಸ್ಟ್ ಕಾಫಿ ಬಗ್ಗೆ ನೋಡ್ಬಿಡೋಣ.
ಕಾಫಿ ನೋಡೋಣ
ಹ್ಞೂ ನೋಡಿ ಸ್ನೇಹಿತರೆ, ಎಂಥ ಒಳ್ಳೆ ಕಾಫಿಯನ್ನು ಬೆಳೆದಿದ್ದಾರೆ, ಕಾಫಿ ಗಿಡಗಳನ್ನು ಬೆಳೆಸಿದ್ದಾರೆ ಸರ್. ಕಾಫಿ ಅಲ್ಲ, ಕಾಫಿ ಗಿಡ. ನೋಡಿ, ಯಾರು ಕಾಫಿ ಪರ್ಚೇಸ್ ಮಾಡ್ರಿದ್ರೆ ಬಂದರೆ ಒಳ್ಳೆ ಗಿಡ, ಏನು ಹಸ್ರಾಗಿ ಎಷ್ಟು ಚೆನ್ನಾಗಿದಾವೆ ನೋಡಿ. ಒಂದೇ ಒಂದು ಎಳೆದ ಯೆಲ್ಲೋ ಕಲರ್ ಇಲ್ಲ ಗಿಡ, ಒಂದೇ ಒಂದು ಹಳದಿ ಬಿದ್ದಿಲ್ಲ ಗಿಡದ ಮೇಲೆ, ಒಂದು ಹಳದಿ ಎಲೆ ಇಲ್ಲ.
ಸರ್. ಇದು ಸರ್ ಈ ಕಾಫಿ ಗಿಡ ಯಾವ ಥರ ಅಂದರೆ ನನಗೊಂದು ಖುಷಿಯಾಗಿದ್ದೇನೆಂದರೆ ಗಿಡ ಏನು ಅಂತ ಒಂದು ಇಂಪ್ರೂವ್ಮೆಂಟ್ ಏನು ಇರಲಿಲ್ಲ.
ಹ್ಞೂ ಸರ್ ಹೇಳಿ. ಹಾಂ ಹಾಂ
ನೀವು ಫಸ್ಟ್ ಬಂದಾಗ ನೋಡಿದ್ರಿ ನೀವು, ಚಿಕ್ಕದಾಗಿದ್ದು ಗಿಡ.
ಹೌದು, ಇಷ್ಟಿಷ್ಟೇ ಇದ್ವು. ಹೌದು.
ಇಲ್ಲಿ ಏನಾಯಿತು ಅಂದರೆ ನಾನು ಗೊಬ್ಬರನೂ ಜಾಸ್ತಿ ಕೊಟ್ಟಿಲ್ಲ ಗಿಡಕ್ಕೆ.
ಹಾಂ ಹಾಂ ಹಾಂ
ಗೊಬ್ಬರ ಜಾಸ್ತಿಯಾಗಿ ನಾನು ಹೆಚ್ಚಾಗಿ ಗೊಬ್ಬರನೂ ಹಾಕಿಲ್ಲ, ಎರಡೇ ರೌಂಡ್ ನಾನು ಗೊಬ್ಬರ ಹಾಕಿರೋದು ಈ ಗಿಡಗಳಿಗೆ.
ಹಾಂ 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 ಹಾಂ
ಆದರೆ ಇದು ಯಾವ ಥರ ಇಂಪ್ರೂವ್ಮೆಂಟ್ ಆಯಿತು ಅಂತ ನಾನು ಯೋಚನೆ ಮಾಡ್ಬೇಕಾದ್ರೆ, ಮೊದಲು ಇದು ಭಾರಿ ಕಾಡಿದು, ಬಹಳ ಕಾಡು.
ಹಾಂ
ಈ ಕಾಡಲ್ಲಿ ಮಣ್ಣೆಲ್ಲ ಅಲ್ಲಿ ಎಲೆ ಎಲ್ಲ ಕೊಳ್ತು ಕೊಳ್ತು ಮಣ್ಣು ಒಳ್ಳೆ ಕಾಂಪೋಸ್ಟ್ ಆಗಿತ್ತಲ್ವ, ಹಾಗಾಗಿ ಗಿಡ ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ಬಿಟ್ಟು
ಹಾಂ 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 ಹಾಂ
ಎಲ್ಲ ಚಿಗುರು ಹೊಡಿತಿದೆ, ಎಲ್ಲ ರೆಕ್ಕೆ ಹೊಡಿತಿದೆ.
ಹೌದು ನೋಡಿ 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 ಇಲ್ಲಿ ಎಷ್ಟು ಚೆನ್ನಾಗಿದೆ ಕಾಫಿ ಅಂದರೆ ನೋಡ್ಲಿಕ್ಕೆ ಖುಷಿ.
ಇಲ್ಲಿ.
ಆಲ್ರೆಡಿ ಒಳ್ಳೆ ಭೂಮಿಗೆ ನೆಟ್ಟು ಕಾಫಿ ಕಂಡಂಗೆ ಕಾಣುತ್ತೆ, ಭೂಮಿಯಲ್ಲಿ ಬೆಳೆದಿರುತ್ತಲ್ಲ ಆ ಥರ ಕಾಣುತ್ತೆ.
ಹ್ಞೂ
ನಾನು 6 ಮಂತ್ ಆಯಿತು ಅನ್ಸುತ್ತೆ I think ಬಂದೋಗಿ. 6 ತಿಂಗಳಿಂದ ನೋಡಿದಾಗ ಗಿಡ ಇದು ಬೆಳೆಯುತ್ತೆ ಇಲ್ವೋ ಅನ್ನೋ ಥರ ಕಾಣ್ತಾ ಇತ್ತು ನನಗೆ. ಈಗ ನೋಡಿ ಎಷ್ಟು ಬೆಳೆದಿದೆ. ನನ್ನ ಇದಕ್ಕೆ ಬರ್ತೊಂದು 3 ಅಡಿ 4 ಅಡಿ ಇದೆ ಗಿಡ. 3-4 ಅಡಿ ಇದೆ ಅಲ್ವಾ ಒಂದು ಗಿಡ?
ಇಲ್ಲ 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 ಸರ್, ಒಂದು 2, 2.5 ಅಡಿ 3 ಅಡಿವರೆಗೂ ಇರ್ಬೋದು.
ಎಷ್ಟಿದೆ ಸರ್ ಇದು ಗಿಡ? 2.5ರಿಂದ 3 ಅಡಿ.
ಹ್ಞೂ ಹೌದು.
ಹಾಂ, 3 ಅಡಿ. ಯಾಕೆಂದ್ರೆ ನಾನು 5.75 ಅಡಿ ಇದ್ದೇನೆ.
ಹಾಂ
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸರ್, ಕಾಫಿಯನ್ನು ಬಯಲು ಪ್ರದೇಶದಲ್ಲಿ ಹಾಕರಾದರೆ ಹೇಗೆ ಅವ್ರು ಏನೆಲ್ಲ ಕೇರ್ ಮಾಡಬೇಕಾಗ್ತದೆ ಸರ್?
ಹಾಂ ಸರ್, ಈ ಗಿಡ ಫಸ್ಟು ಡೆವಲಪ್ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ನೆರಳು ಜಾಸ್ತಿ ಕೊಡಬೇಕಾಗುತ್ತೆ.
ಹಾಂ ಹಾಂ
ರೋಬಸ್ಟಕ್ಕೆ ಒಳ್ಳೆ ನೆರಳು ಕೊಡಬೇಕಾಗುತ್ತೆ.
ಹಾಂ
ಗಿಡ ಡೆವಲಪ್ ಆದಮೇಲೆ ಆಟೋಮೆಟಿಕ್ಕಾಗಿ ನಾವು ನೆರಳನ್ನು ತೆಗಿಬೇಕಾಗುತ್ತೆ.
ತೆಗಿಬೇಕಾಗತ್ತೆ ಸರ್.
ಹಾಂ
ಗೊಬ್ಬರ ಔಷಧಿ ಹೇಗೆ ಸರ್ ಅದು ಯಾವ ಥರ ಮೇಂಟೈನ್ ಮಾಡಬೇಕು ಅವರು?
ಹ್ಞೂ ಸರ್, ಇದು ಈಗ ಡೆವಲಪ್ ಆಗೋವರೆಗೂ ಅದಕ್ಕೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಮಾತ್ರ ಮೆಡಿಸಿನ್ ಮಾಡಬೇಕೇ ಹೊರತು ಸುಮ್ಮನೆ ಸುಮ್ಮನೆ ಮೆಡಿಸಿನ್ ಮಾಡಬೇಕಾದ ಅವಶ್ಯಕತೆಗಳೇನೇ ಇಲ್ಲ, ಬೇಕಾಗಿಲ್ಲ.
ಅವಶ್ಯಕತೆ ಇಲ್ಲ, ಮೆಡಿಸಿನ್ ಬೇಕಾಗಿಲ್ಲ. ಬೇಕಾಗಿಲ್ಲ.
ಗೊಬ್ಬರ ಒಂದು ಕೊಡಬೇಕಾಗ್ಬೋದು ಅಷ್ಟೇ.
ಎಷ್ಟು ಗುಂಡಿ ಹೇಗೆ ತೆಗಿಬೇಕು ನಾಟಿ ಮಾಡಲಿಕ್ಕೆ ಇದನ್ನು?
ಗುಂಡಿ ಒಂದು ಆರೆ ಇರುತ್ತಲ್ಲ, ಅದ್ರಲ್ಲಿ ರೌಂಡ್ ಮಾಡಿದರೆ ಸಾಕು.
ಹಾಂ, ಒಂದು ರೌಂಡು ಒಂದೆಷ್ಟು ಒಂದು ಅರ್ಧ ಅಡಿ ಇರಬೇಕಾ ಅಂದಾಜು?
ಒಂದು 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 ಆರೆ ಒಂದು ರೌಂಡ್ ಗುಂಡಿ ಮಾಡಿದರೆ ಸಾಕು. ಅರ್ಧ ಅಡಿ ಅಲ್ಲ, 1.5 ಅಡಿ ಗುಂಡಿ ಆಗಬೇಕು, 1.5 ಅಡಿ ಆಳಾಗಬೇಕು.
ಹಾಂ, ಅದು ಕರೆಕ್ಟಾಗಿ ಹೇಳು. ಹಾಂ
ಒಂದು ಆರೆ ಎಷ್ಟು ಅಗಲ ಆದರೆ ಸಾಕು. ಆ ರೌಂಡ್ ಆರೆ ಇರುತ್ತಲ್ಲ, ಹಾಂ ಹಾಂ ರೌಂಡಾಗಿ.
ಹಾಂ, ರೌಂಡಿಂಗ್ ಒಂದು ರೌಂಡು ಅಂದಾಜು ಒಂದು ಅರ್ಧ ಅಡಿ ಅಂತ ಇಟ್ಕೊಳ್ಳೋಣ ಅಂದಾಜು.
ಹಾಂ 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 ಹೌದೌದು.
ಅರ್ಧ ಅಡಿ ಅಗಲ, 1.5 ಅಡಿ ಉದ್ದ.
ಹಾಂ, ಅದು ಒಂದು ಅಡಿ ಇರಲ್ಲ ಸರ್, ಅದು ಒಂದು ಮುಕ್ಕಾಲು ಅಡಿ ಇರ್ಬೋದು ಅಗಲ, ಅಷ್ಟೇ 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 ಅಷ್ಟೇ.
ಹಾಂ ಹಾಂ, ಮುಕ್ಕಾಲಡಿ ಅಗಲ, ಒಂದು ಅಂದಾಜು ಹೇಳ್ಬೇಡ, ಮುಕ್ಕಾಲಡಿ ಅಗಲ, 1.5 ಅಡಿ ಉದ್ದ.
ಹಾಂ ಹಾಂ ಅಷ್ಟಿರಬೇಕು.
ಹ್ಞೂ, ಗುಂಡಿ. ಹಾಂ
ಆ ಗುಂಡಿನ ಏನು ಮಾಡಬೇಕು ಅಂದರೆ ಮತ್ತೆ ಅದ್ರೊಳಗಿನ ತೆಗೆದಿದ್ದ ಮಣ್ಣನ್ನ ಸೈಡಿಗೆ ಹಾಕಿ ಸುತ್ತ ಇರೋ ಮಣ್ಣನ್ನೇ ಎರೆದ್ಬಿಟ್ಟು ಅದ್ರೊಳಗಡೆ ಮುಚ್ಚಬೇಕು.
ಹಾಂ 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 ಹಾಂ, ಮೇಲ್ಗಡೆ ಮಣ್ಣನ್ನು ಮುಚ್ಚಬೇಕು, ಒಳಗಡೆ ಮಣ್ಣನ್ನು ಮುಚ್ಚಬಾರ್ದು, ಸೈಡ್ಗೆ ಹಾಕಬೇಕು.
ಆ ಗುಂಡಿನ ಮುಚ್ಚಬೇಕು. ಒಳಗಡೆ ಮಣ್ಣು ಅದು ತೆಗೆದು ಸೈಡಿಗೆ ಹಾಕಬೇಕು.
ಹಾಂ
ಆ ಮೇಲ್ಗಡೆ ಮಣ್ಣನ್ನೆಲ್ಲ ಮುಚ್ಚಿ ನಂತರ ಅದನ್ನು ಮತ್ತೆ ಮಧ್ಯದಲ್ಲಿ ಗುಂಡು ಹೋಲ್ ಮಾಡಿ ಈ ಗಿಡನ ನೆಟ್ಟು ಮಣ್ಣು ಹಾಕ್ಬಿಟ್ರೆ ಅಷ್ಟು ಸಾಕು.
ಹಾಂ ಹಾಂ ಹಾಂ, ಮುಗೀತು. ಇದು ನಮ್ಮ ಬೇವಿನ ಹಿಂಡಿ.
ಮತ್ತಿನ್ನೊಂದು, ಈ ಗಿಡ ಬಗ್ಗೋದಕ್ಕೆ ನಾವೇನು ಮಾಡಬೇಕು, ಒಂದು ಗೂಟ ಚುಚ್ಕೊಡ್ಬೇಕಾಗುತ್ತೆ.
ಹಾಂ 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 ಹಾಂ, ಸ್ಟ್ರೈಟಾಗಿ ಹೋಗ್ಲಿಕ್ಕೆ, ಅದು ಸ್ಟ್ರೈಟ್ ಆಗಲಿಕ್ಕೆ.
ಗೂಟಕ್ಕೆ ಗಿಡನ ಕಟ್ಕೊಡ್ಬೇಕಾಗುತ್ತೆ ಸ್ಟ್ರೈಟಾಗಿ ಹೋಗೋಕ್ಕೆ. ಫಸ್ಟು ಅಂದರೆ ಬಳಕುತ್ತೆ, ಏನಾದ್ರು ಬೀಳುತ್ತೆ ಅನ್ನೋ ಲೆಕ್ಕಾಚಾರ ಇದ್ದರೆ ಆ ಥರ ಮಾಡಬೇಕಾಗ್ಬೋದು.
ಹೌದೌದು ಹೌದೌದು. ಸರ್, ಇದು ಇದಕ್ಕೇನಾದರೂ ನೆಡಬೇಕಾದ್ರೆ ಬೇವಿನ ಹಿಂಡಿ ಅಥವಾ ಹೊಂಗೆ ಹಿಂಡಿ ಆ ಥರ ಯಾವ್ದಾದ್ರು ಹಾಕಬೇಕಾ?
ಏನು ಅವಶ್ಯಕತೆ ಇಲ್ಲ ಸರ್, ಒಳ್ಳೆ ಮಣ್ಣಾಗಿದ್ದರೆ ಅದೇ ಸಾಕು, ಒಳ್ಳೆ ಒಳ್ಳೆ ಮಣ್ಣೇ ಸಾಕು.
ಹಾಂ, ಇದೇ ಸಾಕು ಒಂದು ಮಣ್ಣೆ. ಹಾಂ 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 ಹಾಂ
ಹಾಂ, ಆಮೇಲೆ ನಾವು NPK ಕೊಡ್ತೀವಲ್ವ, ಹಾಂ, NPK ಕೊಡೋದ್ರಿಂದ ಇಂಪ್ರೂವ್ಮೆಂಟ್ ಆಗುತ್ತೆ ಗಿಡಗಳು.
ಹಾಂ, NPK ಇಂಪ್ರೂವ್ಮೆಂಟ್ ಆಗುತ್ತೆ.
ಹೌದೌದು, ಏನು ಬೇಕಾಗಿಲ್ಲ.
ಹಾಗಾಗಿ ಯಾವುದೇ ಏನು ಬೇಕಾಗಿಲ್ಲ,
ಫಸ್ಟು DAP ಕೊಡ್ತಾ ಹೋದರೆ ಸಾಕು.
DAP ಕೊಡ್ತಾ ಹೋದರೆ ಸಾಕು, ಇಂಪ್ರೂವ್ ಆಗುತ್ತೆ.
ಹಾಂ ಹಾಂ ಸಾಕು, ಇಂಪ್ರೂವ್ಮೆಂಟ್ ಆಗುತ್ತೆ.
ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಕಾಫಿ. ಯಾರು ಬೇಕಿದ್ದರೆ ಬಂದು ನೋಡಿ, ಒಳ್ಳೆ ಗಿಡ ಸಿಗುತ್ತೆ. ಸರ್, ರೈಟ್ ಏನು ಗಿಡ ಇದು ಕಾಫಿ?
ಸರ್, ಇದು 10 ರೂಪಾಯಿ ಕೊಡ್ತೀನಿ ಗಿಡನ ಒಂದು ಗಿಡಕ್ಕೆ.
10 ರೂಪಾಯಿ ಒಂದು ಗಿಡಕ್ಕೆ. ಒಂದು ಗಿಡಕ್ಕೆ 10 ರೂಪಾಯಿ ನಂಗೆ ಸಿಗುತ್ತೆ ನೋಡಿ. ಹೋಲ್ಸೇಲಲ್ಲಿ ತಗೊಂಡೋಗ್ಬೋದು ರೈತರುಗಳು. ಇಲ್ಲಿ ರೈತರುಗಳಿಗೆ ಹೋಲ್ಸೇಲ್ ರೇಟು, ಅವ್ರಿಗೆ ಅಂತಲ್ಲ, ಮಧ್ಯವರ್ತಿಗಳಿಗೆಲ್ಲ, ರೈತರುಗಳಿಗೆ ಹೋಲ್ಸೇಲ್ ರೇಟ್ ಸಿಗುತ್ತೆ ಇಲ್ಲಿ ಗಿಡ. 10 ರೂಪಾಯಿ ಒಂದು ಗಿಡ.
ಯಾವುದಿದು ಗಿಡ?
ಇದು ಬಟರ್ ಫ್ರೂಟು.
ಬಟರ್ ಫ್ರೂಟ್ ಅಲ್ಲ, ಅವಕಾಡೋ.
ಹಾಂ, ಅವಕಾಡೋ. ಹ್ಞೂ ಸರ್,
ಹಾಂ, ಹೇಳಿ ಸರ್, ಹೇಗೆ ಇದು, ಇದ್ರ ನ್ಯೂನ್ಯತೆಗಳೇನು, ಒಳ್ಳೆಯದೇನು?
ಇದು ಸೀಡ್ಲಿಂಗ್ ಗಿಡ.
ಹಾಂ
ಇದೊಂದು ಒಳ್ಳೆಯ ಒಂದು ರೈತರುಗಳಿಗೆ ಒಳ್ಳೆಯ ಒಂದು ಆದಾಯ ಬರುವಂಥ ಒಂದು ಒಳ್ಳೆಯ ಕೃಷಿ ಇದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇವರಿಗೆ ಏನು ರೈತರುಗಳಿಗೆ ಯಾವ ಥರ ಇದು ಮಾಡ್ಬೋದು ಅಂದರೆ, ತೋಟದ ಮಧ್ಯದಲ್ಲೇ ಹಾಕಬೇಕು ಅಂತೇನಿಲ್ಲ, ಅವ್ರ ಬೌಂಡ್ರಿಗಳಲ್ಲಿ ಬರೀ ಇದನ್ನು ಹಾಕೊಂಡ್ರೆ, ಬದುಗಳಿಗೆ ಹಾಕೊಂಡ್ರೆ ಸಾಕು.
ಹಾಂ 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 ಬದುಗಳಿಗೆ ಹಾಕ್ಬೋದು. ಹಾಂ ಹಾಂ, ಬಾರ್ಡರ್ ಪ್ಲ್ಯಾಂಟಾಗಿ ಹಾಕ್ಬೋದು.
ಹೌದು.
ಹಾಂ
ಮತ್ತು ಇನ್ನೊಂದು, ನೆರಳು ಬೇಕಾದ್ರೆ ನೆರಳಿಗೋಸ್ಕರನೇ ಈ ಗಿಡನ ಮಾಡ್ಕೋಬೋದು.
ಹಾಂ, ನೆರಳಿಗೂ ಮಾಡ್ಬೋದು, ಒಳಗಡೆ ಕಾಫಿ ಹಾಕ್ಬೋದು, ಕಾಫಿ ಹಾಕೋರಿಗೆ ಹಾಕಬೋದು.
ಯಾವುದು ಅರಬಿಕ ತೋಟದೊಳಗಡೆ ಎಲ್ಲ ಹಾಕೋಬೋದು. ಒಂದು ಗಿಡಗಳಿಗೆ ನೆರಳು ಆಗುತ್ತೆ, ಇದರಲ್ಲಿ ಕ್ರಾಪು ಬರುತ್ತೆ.
ಹಾಂ ಹಾಂ, ಕ್ರಾಪು ಬರುತ್ತೆ. ಹಾಂ ಹಾಂ, ಹೌದು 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 ಹೌದು, ಇದು ಹೇಳ್ಕೊಳುತ್ತೆ.
ಅಲ್ಲಿ ಗೊಬ್ಬರನೂ ಅದೇ ಸಾಕಾಗುತ್ತೆ ಇದಕ್ಕೆ. ಗಿಡಕ್ಕೆ ಹಾಕೋ ಗೊಬ್ಬರ ಇದು ಎಳ್ಕೊಳ್ಳುತ್ತೆ, ಅದ್ರ ಜೊತೆಲಿ ಅದು ಬೆಳೆದೋಗುತ್ತೆ ಒಂದು.
ಹೌದೌದು, ಇದ್ರದ್ದು ಎಕ್ಸ್ಟ್ರಾ ಕೃಷಿ ಮಾಡಬೇಕಾಗಿಲ್ಲ ಇದಕ್ಕೆ.
ಹೌದೌದು.
ಹಾಂ
ಮತ್ತು ಇದಕ್ಕೆ ಇನ್ನೊಂದು, ನಾವು ಬೇರೆ ಸಸ್ಯಗಳನ್ನೆಲ್ಲ ನೋಡ್ಕೊಳ್ಳೋ ಥರ ಒಂದು ಎಕ್ಸ್ಟ್ರಾ ಒಂದು ಏನು ಒಂದು ಗಮನವನ್ನು ಇದ್ರ ಮೇಲೆ ಹರಿಸ್ಬೇಕಾದ ಅವಶ್ಯಕತೆಯೂ ಇಲ್ಲ.
ಹಾಂ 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 ಹಾಂ, ಹೌದು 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 ಹೌದು.
ಈಸಿಯಾಗಿ ಬಂದೋಗಂಥ ಒಂದು ಗಿಡ ಇದು. ಇದು ಹೆಚ್ಚು ಕಮ್ಮಿ ಒಂದು ಕೆಲವು ಸೀಸನ್ಗಳಲ್ಲಿ ಒಂದು 110, 120, ಮಿನಿಮಮ್ 80 ರೂಪಾಯಿ ಸಿಕ್ಕೇ ಸಿಗುತ್ತೆ ಕೆ ಜಿಗೆ ಖಂಡಿತ ಇದೆ.
ಹಾಂ, 80 ರೂಪಾಯಿ ಖಂಡಿತ ಇದೆ ಸರ್, ಖಂಡಿತ ಖಂಡಿತ 80 ರೂಪಾಯಿ ಕೆಜಿ ಇದೆ ನೀವು ಹೇಳಿದಾಗೆ
80 ರೂಪಾಯಿ, 70-80 ರೂಪಾಯಿ ಹೆಂಗಾದರೂ ಅದ್ರಗಿಂತ ಕಡಿಮೆ ಬರಲ್ಲ ಮಿನಿಮಮ್ಮು.
ಮಿನಿಮಮ್ಮು. ಸರ್, ಎಷ್ಟು ಅಂದಾಜು ಎಷ್ಟು ವೆಯ್ಟ್ ಬರ್ಬೋದು ಸರ್ ಒಂದು ಮರದಲ್ಲಿ? ಎಷ್ಟು ಸಿಗ್ಬೋದು ಸರ್ ನಿಮಗೆ ಒಂದು 5-6 ವರ್ಷದ ಮರ ಆದರೆ ಇದರಲ್ಲಿ
ಸರ್, 5-6 ವರ್ಷಕ್ಕೆ ಒಳ್ಳೆ ಕ್ರಾಪ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು 2 ಕ್ವಿಂಟಲ್, 2.5, 3 ಕ್ವಿಂಟಲ್ ಹಿಂಗೆ ರೈಸ್ ಆಗ್ತಾ ಹೋಗುತ್ತೆ. ಗಿಡ ಬೆಳೆದಷ್ಟು ಬೆಳೆದಷ್ಟು ಬ್ರಾಂಚಸ್ ಜಾಸ್ತಿ ಬೆಳೆಯುತ್ತೆ.
ಒಂದು 3 ಕ್ವಿಂಟಲ್ ಇಟ್ಕೊಳ್ಳೋಣ ಅಂದಾಜು ಒಂದು 3 ಕ್ವಿಂಟಲ್ ಇಟ್ಕೋಬೋದು.
ಹಾಂ, 3 ಕ್ವಿಂಟಲ್ ಇಟ್ಕೋಬೋದು.
3 ಕ್ವಿಂಟಲ್ಲು.
ಆ ಥರ ಬೆಳೀತಾ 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 ಬ್ರಾಂಚಸ್ ಎಷ್ಟು ಅಗಲಾಗಿ ಬೆಳೆಯುತ್ತೋ ಅಷ್ಟು ಅಗಲಾಗಿ ಏನಾಗುತ್ತೆ, ಇದು ಕ್ರಾಪ್ ಜಾಸ್ತಿ ಬರ್ತಾ ಹೋಗುತ್ತೆ.
ಹಾಂ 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 ಹಾಂ, ಹೌದು ಹೌದು ಹೌದು, ನೋಡಿ,
ರೈತರಿಗೆ ಒಂದು ಒಳ್ಳೆ ಆದಾಯ ಇದು. ಅಂದರೆ ಇದಕ್ಕೊಂದು ಎಕ್ಸ್ಟ್ರಾ ಕೇರ್ ತಗೋಬೇಕಾದ ಅವಶ್ಯಕತೆ ಇಲ್ಲ, ಅದು ಎಲ್ಲ ಗಿಡಗಳ ಜೊತೆ ಇದು ಬೆಳ್ಕೊಳ್ಳುತ್ತೆ ಅಷ್ಟೇ.
ಹೌದು ಹೌದು, ಇರೋದ್ರೊಳಗಡೆನೇ ಆಗೋಗ್ಬಿಡುತ್ತೆ, ಬೆಳ್ಕೊಳುತ್ತೆ, ಇರೋದ್ರೊಳಗಡೆ ಬೆಳ್ಕೊಳುತ್ತೆ.
ಹೌದೌದು.
ಒಳ್ಳೆ 3 ಕ್ವಿಂಟಲ್ ಬಂದರೂ ಕೂಡ ನಾವೊಂದು ಕೆಜಿ 50 ರೂಪಾಯಿ ಇಟ್ಕೊಂಡ್ರು ಕೂಡ ಎಷ್ಟಾಗ್ತದೆ?
ಹಾಂ, 40,000 ಆಯಿತು.
ಒಂದು ಕ್ವಿಂಟಲ್ಗೆ 50,000 ಆಯಿತು.
50,000 ಆಯಿತು.
50,000 ಆಯ್ತಲ್ಲ, 50,000 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಗೆ.
50,000 ಆಯಿತು. ಒಂದು ಕ್ವಿಂಟಲಿಗೆ 1.5 ಲಕ್ಷ ಆಯಿತು.
ಅಲ್ಲಿಗೆ 1.5 ಲಕ್ಷ ಆಯಿತು ಎಕರೆಗೆ.
ಹಾಂ, ಒಂದು ಮರಕ್ಕೆ.
ಒಂದು ಮರಕ್ಕೆ, ಸರಿ, ಒಂದು ಮರಕ್ಕೆ 1.5 ಲಕ್ಷ.
ಹೌದೌದು,
ನೀವೊಂದು ಎಕರೆಗೆ ಒಂದು 200 ಗಿಡ ಹಾಕ್ಬೋದಾ?
ಹಾಕ್ಬೋದು ಸರ್. ಮತ್ತು ಇನ್ನೊಂದು, ಅಷ್ಟು ಬೇಡ ಸರ್, ಬರೀ 50,000 ಇಟ್ಕೊಳ್ಳಿ ಒಂದು ಮರಕ್ಕೆ.
ಹಾಂ, ಒಂದು ಮರಕ್ಕೆ 50,000 ಟೋಟಲ್ ಆಗಿ 50,000 ಒಂದೇ ಕ್ವಿಂಟಲ್.
ಬರೀ 50,000, ಒಂದೇ ಕ್ವಿಂಟಲ್ ಬಂತು ಅಂತ ಇಟ್ಕೊಳ್ಳಿ. 50 ರೂಪಾಯಿನೇ ಲೆಕ್ಕ ಇಟ್ಕೊಳ್ಳಿ. 50 ರೂಪಾಯಿ 50,000 ಆಯಿತು ಒಂದು ಮರಕ್ಕೆ.
ಹಾಂ, 50,000. ಹೌದು
ಹಾಂ ಸರ್, ಒಂದು ಸಿಲ್ವರ್ ಮರ ನೆಟ್ಟು ಅದು ದಪ್ಪಾಗಿ ನಾವು ಕೊಡ್ಬೇಕಾದ್ರೆ 8,000, 10,000, 12, 15, 20,000 ರೂಪಾಯಿ ಹೈಯೆಸ್ಟು.
ಹೌದು, 20,000.
ಎಷ್ಟು?
ಅದು ಎಷ್ಟು ವರ್ಷಕ್ಕೆ ಆಗಬೇಕು?
25, 30, 40 ವರ್ಷ ಆಗಿರೋ ಮರಕ್ಕೆ ನಮಗೆ ಸಿಗೋ ರೇಟ್ ಅಷ್ಟು.
20,000 ರೂಪಾಯಿ.
ಹಾಂ, ಅಲ್ಲಿಗೆ ಒಂದು ಗಿಡದಲ್ಲಿ ನಮಗೆ ಅಷ್ಟು ಇನ್ಕಮ್ ಬರಬೇಕು.
ಹಾಂ,
ಬರೋದು ಅಂದರೆ ನಮಗೆ ಇದೆಲ್ಲ ಹಾಕ್ತಾರೆ ಅಂದರೆ ಹೆಚ್ಚಾಗಿ ಯೂಸ್ ಇಲ್ದಿರೋ ಜಾಗಕ್ಕೆ, ಆ ಬದುಗಳಲ್ಲಿ, ಅವ್ರ ಬೇಲಿ ಸೈಡಲ್ಲಿ ಈ ಥರ ಹಾಕೊಂಡು ಬೆಳೆಸ್ತಾರೆ.
ಹೌದು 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 ಹೌದು. ಅಲ್ಲ, ಒಂದು ವೇಳೆ ಅವ್ನು ಮುಖ್ಯ ಕೃಷಿಯನ್ನೇ ಮಾಡ್ತೀನಿ ಅಂದ್ರೂ ಕೂಡ ಒಳ್ಳೆಯ ಆದಾಯವಲ್ಲ ಸರ್.
ಅದ್ರ ಒಳ್ಳೆ ಆದಾಯ ಇದೆ.
ಒಂದು 200 ಗಿಡ ಹಾಕಿದ್ರು ಕೂಡ 50 ಅಂತ ಎಷ್ಟಾಯ್ತು ಸರ್?
ಹೌದೌದು
ಎಷ್ಟು ಲಕ್ಷ ದುಡ್ಡಾಯಿತು?
ಹೌದೌದೌದು.
ಹಾಂ, 5-10 ಲಕ್ಷ ರೂಪಾಯಿ ದುಡ್ಡಾಗಿ ಹೋಯ್ತು.
ಮತ್ತು ಇನ್ನೊಂದು ಸರ್, ಇದು ಮೇಯ್ನಾಗಿ ಇದು ಫೇಶಿಯಲಿಗೋಸ್ಕರ ಹೆಚ್ಚಿನ ಅಂಶ ಹೋಗುತ್ತೆ ಈ ಹಣ್ಣು.
ಹಾಂ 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 ಹಾಂ, ಹ್ಞೂ ಹ್ಞೂ
ಮತ್ತು ಎರಡನೇದಾಗಿ ಇದ್ರ ಬೆನಿಫಿಟ್ ಏನು ಅಂದರೆ, ಈಗ ಹೆಚ್ಚಿನದಾಗಿ ಈಗಿನ ವೆದರು, ವಾತಾವರಣ, ಫುಡ್ ಹ್ಯಾಬಿಟ್ಸ್ ಎಲ್ಲ ನೋಡಬೇಕಾದ್ರೆ ಜನಗಳಿಗೆ ಹೆಚ್ಚು BP, sugar ಅದು ಇದು ರೋಗಗಳು ತುಂಬ ಇದೆ. ಅಂಥದ್ರಲ್ಲಿ ಇದು ಶುಗರ್ ಇರೋರು ಕುಡಿಬೋದು, ಶುಗರ್ ಇಲ್ದಿರೋರು ಕುಡಿಬೋದು, ಸಿಹಿಯಾಗೂ ಕುಡಿಬೋದು, ಸಿಹಿ ಇಲ್ದೇ ಚಪ್ಪೆಯಾಗೂ ಕುಡಿಬೋದು.
ಹೌದು. ಓ ನೋಡಿ, ಹೌದು,
ಆ ಥರ ಒಂದು ಜ್ಯೂಸು. ಹಣ್ಣು ಅಷ್ಟೇ, ಸಿಹಿಯಾಗೂ ತಿನ್ಬೋದು ಸಕ್ಕರೆ ಹಾಕೊಂಡು, ಇಲ್ಲ ಬೇಡ ಅಂದರೆ ಹಾಗೇನು ತಿನ್ಬೋದು.
ಹಾಗೆ ತಿನ್ಬೋದು, ಹಾಗೆ ತಿನ್ಬೋದು.
ಹಾಗಾಗಿ ಯಾರಿಗೂ ಇದು ಏನು ನಿರ್ಬಂಧನೆ ಯಾರ ಮೇಲೂ ವಿಧಿಸಿಲ್ಲ ಈ ಹಣ್ಣು.
ಎಸ್, ಒಳ್ಳೆ ವಿಷಯವನ್ನು ಹೇಳಿದ್ರಿ ಸರ್. ಎಸ್, ಖಂಡಿತ
ಹಾಗಾಗಿ ತುಂಬ ಒಳ್ಳೆ ಬೇಡಿಕೆ ಇರೋಂಥ ಒಂದು ಹಣ್ಣಾಗಿದೆ ಇದು.
ಖಂಡಿತ ಸರ್. ಯಾರೇ ಕೃಷಿಯನ್ನು ಮಾಡಿದರೂ ಕೂಡ ಅವು ಕೂಡ ಬೆಸ್ಟ್ ನಿಜವಾಗ್ಲೂ ಈಗ ಕೃಷಿಗೆ.
ಹೌದೌದು
ಏಕೆಂದರೆ ಇದು ಹಲವಾರು ನೀವು ಹೇಳ್ದಾಗೆ ನೋಡಿ, ಒಂದು ಕಾಸ್ಮೆಟಿಕ್ಗೆ ತಗೊಂಡೋಗ್ಬೋದು ಅದನ್ನು, ಇನ್ನೊಂದು ಅದರಲ್ಲಿರ್ತಕ್ಕಂಥ ಸೀಡ್ಸ್ ಮುಂದೆ ಆಯಿಲ್ಗೆ ಯೂಸ್ ಆಗುತ್ತೆ, ಆಯಿಲ್ಗೆ ಯೂಸ್ ಆಗುತ್ತೆ.
ಹೌದೌದು ಹೌದು ಹೌದು, ಆಯಿಲ್ ಯೂಸ್ ಆಗುತ್ತೆ. ಹೌದು
ಈಗ ಆಲ್ರೆಡಿ ನನಗೆ ತಿಳಿದಾಗೆ ಕುಶಾಲನಗರ ಅಲ್ಲೆಲ್ಲೋ ಒಂದು ಆಯಿಲ್ ಫ್ಯಾಕ್ಟ್ರಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅನ್ನೋ ಒಂದು ಮಾತಿದೆ, ಬಟ್ ಅದು ಎಷ್ಟು ಸತ್ಯನೋ ಗೊತ್ತಿಲ್ಲ, ಆಯಿಲ್ ಫ್ಯಾಕ್ಟ್ರಿ ಆಗ್ತಾಯಿದೆ ಅಂತ.
ಹೌದು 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 ಹೌದು, ಒಳ್ಳೆ ಪ್ಯೂರಿಟಿ ಇದೆ ಅಂತ ಹೇಳ್ತಿದ್ರು ಈ ಆಯಿಲಿಗೆ, ಒಳ್ಳೆ ತುಂಬ ಒಳ್ಳೆ.
ಹೌದು ಹೌದು, ತುಂಬ ಒಳ್ಳೇದು ಇದರಲ್ಲಿ ಎಣ್ಣೆ ತೆಗಿಲಿಕ್ಕೆ ಅಂತ.
ಹಾಂ ಹೌದು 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 ಹೌದು,
ಇನ್ ಕೇಸ್ ಆ ಥರ ಏನಾದ್ರು ಈಗೆಲ್ಲ ಫಾರಿನಲ್ಲಿ ರೆಡಿ ಆಗಿದೆ, ಅದು ಆಯಿಲ್ ಇದು ಬರ್ತಾ ಇದೆ ಈಗ ಆಯಿಲ್ ಫಾರಿನಲ್ಲಿ.
ಹಾಂ ಹೌದು ಹೌದು ಸರ್, ಹೌದೌದು
ಇಂಡಿಯಾದಲ್ಲಿ ಆ ಥರ ಆಯಿತು ಅಂದರೆ ಈ ಕೃಷಿಗೆ ಹೆಚ್ಚು ಬೇಡಿಕೆ ಬರುತ್ತೆ, ಹಣ್ಣು ಮಾರಾಟವಾಗುತ್ತೆ, ಬೀಜ ಮಾರಾಟವಾಗುತ್ತೆ.
ಹೌದೌದು, ಖಂಡಿತವಾಗ್ಲು ಖಂಡಿತವಾಗ್ಲು, ಹೌದು,
ಹಾಗಾಗಿ ಇದಕ್ಕೊಂದು ಒಳ್ಳೆ ಇದು ಬೇಡಿಕೆ ಬರುತ್ತೆ ಖಂಡಿತ.
ಖಂಡಿತ ಖಂಡಿತ, ಹೌದು,
ಈಗಲೇ ಯಾರು ಹಾಕಿ ಇದು ಮಾಡ್ಕೊಂಡ್ರೆ ಸೊ ಗುಡ್, ತುಂಬ ಒಳ್ಳೇದು.
ತುಂಬ ಒಳ್ಳೆಯದು.
ಯಾಕೆಂದರೆ ನೀವು ಹೇಳ್ದಾಗ ಕೂಡ 50 ರೂಪಾಯಿಗೆ ಒಂದು 50,000 ರೂಪಾಯಿ ಒಂದು ಮರಕ್ಕೆ ಬಂದರೂ ಅಡ್ಡಿ ಇಲ್ವಲ್ಲ ಸರ್?
ಹಾಂ ಸರ್, ಅಲ್ಲ ಸರ್, ಈಗ ಏನು ನಡೀತಿದೆ ಅಂದರೆ, ಇವತ್ತು ಒಂದು ವಸ್ತುಗೆ ರೇಟ್ ಜಾಸ್ತಿ ಇದೆ. ಉದಾಹರಣೆಗೆ ಈಗ ನಾನು ಕಾಫಿನೇ ಕೊಡ್ತೀನಿ ನೋಡ್ಕೊಳ್ಳಿ.
ಹ್ಞೂ ಹಾಂ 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 ಹಾಂ
ರೋಬಸ್ಟ ಗಿಡ, ರೋಬಸ್ಟ ಇದೆ, ಬೆಳೆಸಿದ್ದಾರೆ. ಆ ಟೈಮಲ್ಲಿ ಅರಬಿಕಾಗೆ ರೇಟ್ ಬಂತು, ರೋಬಸ್ಟ ಕಡ್ದು ಎಸಿಬೇಕಂತ ಪರಿಸ್ಥಿತಿ ಆಯ್ತು.
ಎಸ್, ಹೌದು,
ಹಾಂ, ಇಲ್ಲ ರೋಬಸ್ಟ ಹಾಕಿದ್ದಾರೆ, ಅರಬಿಕಾಗೆ ರೇಟ್ ಬಂತು, ಇದನ್ನು ಒಂದು ತೆಗೆದಾಕ್ಬೇಕಂತ ಪರಿಸ್ಥಿತಿ ಬರುತ್ತೆ.
ಒಂದು ತೆಗೆದಾಕ್ಬೇಕಾಗ್ತದೆ. ಹೌದು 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 ಹೌದು
ಅದಕ್ಕೆ ನಾನು ಈಗ ಹೇಳ್ತಾ ಬರ್ತಿರೋ ಉದ್ದೇಶ ಏನು ಅಂದರೆ, ಒಂದು ಗಿಡ ನಾವು ಹಾಕಿ ಬೆಳೆಸಿ ಆ ರೇಟ್ ಸಿಗೋರ್ಗೂ ನಾವು ಕಾಯೋರ್ಗಿಂತ ಟೈಮ್ ಇದ್ದಾಗ ನಾವು ತಗೊಂಡೋಗಿ ಹಾಕಿ ಅದನ್ನು ಬೆಳೆದು ನಿಂತಿರಲಿ, ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಬೆಳೆದು ನಿಲ್ಲಿ.
ಹೌದು, ಅಷ್ಟೇ. ಏನು ಅದ್ರೊಳಗೆ ಬರ್ತಾ ಇರ್ತದೆ ವರ್ಷಕ್ಕೊಂದ್ಸರಿ. ಹೌದು ಹೌದು ನೋಡಿ, ಹೌದು,
ಅಕಸ್ಮಾತ್ ಒಳ್ಳೆ ಗೊಬ್ಬರ ಬೇರೆ ಇದು, ಎಲೆ ಉದುರುತ್ತೆ, ಗೊಬ್ಬರ ಆಗುತ್ತೆ, ಕಾಯಿಗಳು ಬೀಳ್ತವೆ. ಈ ಸರ್ ಇದರಲ್ಲಿ ಯಾವ ಥರ ಅಂದರೆ, ಬಟರ್ ಫ್ರೂಟಲ್ಲಿ ಎಷ್ಟು ಕಾಯಿ ಬಿಡುತ್ತೋ ಅಷ್ಟು ಕಾಯಿನೂ ಅದರಲ್ಲಿ ನಿಲ್ಲಲ್ಲ,
ಹಾಂ ಹಾಂ ಹೌದು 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 ಹೌದು, ತುಂಬ ಕಾಯಿ ಬರುತ್ತೆ.
ತುಂಬ ಫಸಲು ಬರುತ್ತೆ, ಸುಮಾರು ಕಾಯಿ ಬಿದ್ದೋಗುತ್ತೆ.
ಹೌದು ಹೌದು ಹೌದು,
ಆ ಬಿದ್ದೋಗಿದ್ದ ಕಾಯಿಗಳೆಲ್ಲ ಅಲ್ಲಿಗೆ ಮತ್ತೇನಾಗುತ್ತೆ, ಗೊಬ್ಬರ ಆಗುತ್ತೆ.
ಗೊಬ್ಬರ ಆಗುತ್ತೆ.
ಹಾಂ, ಇದಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ಆ ಗೊಬ್ಬರನ, ಅದ್ರ ಬಡ್ಡೆಯಲ್ಲಿರೋ ಗೊಬ್ಬರನ ಮಳೆ ನೀರಲ್ಲಿ ಕೊಚ್ಚಿ ಹೋಗುತ್ತೆ ಆ ಗೊಬ್ಬರ ಎಲ್ಲ.
ಹೌದು ಹೌದು, ಹಾಂ ಖಂಡಿತ.
ಈ ಗಿಡ ತಗೊಂಡ್ರೆ ಏನಾಗುತ್ತೆ, ಅಲ್ಲೇ ಬೀಳುತ್ತೆ, ಅಲ್ಲೇ ಕೊಳೆಯುತ್ತೆ, ಮತ್ತು ಅದು ಇದೇ ಎಳೆಯುತ್ತೆ.
ಹ್ಞೂ,
ಹಾಗಾಗಿ ಒಂದು ಮಣ್ಣಿನ ಒಂದು ಫಲವತ್ತತೆ ಅಲ್ಲೇ ಉಳಿದಿರುತ್ತೆ.
ಅಲ್ಲೇ ಉಳಿದಿರುತ್ತೆ.
ಹಾಂ, ಅದಾದರೂ ಪ್ರಾಫಿಟ್ ಇದೆ ಅಂತ ಇದರಲ್ಲಿ ನಾನು ಹೇಳ್ತಾ ಬರ್ತಾ ಇರೋದು.
ಓಕೆ, ಆಮೇಲೆ ಏನೋ ಮಾಡಲೇಬೇಕಿಲ್ಲ. ಹೌದು ನೋಡಿ, ಹೌದು, ಖಂಡಿತ ಖಂಡಿತ ನೋಡಿ.
ಹಾಂ, ಈಗ ನಮಗೀಗ ಇದ್ರ ಇನ್ಕಮ್ ಬರೋರ್ಗಿಂತ ನಮ್ಮ ಇನ್ಕಮ್ ಬೇರೆ ಕಡೆ ಹೋಗ್ದಂಗೆ ನೋಡ್ಕೊಳ್ಳುತ್ತೆ ಈ ಗಿಡ.
ಹಾಂ, it's good. ಹೌದು, ಎಸ್, ಹೌದು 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 ಹೌದು, ಒಳ್ಳೆ ವಿಚಾರ ಸರ್.
ಆ ಥರ ಯೋಚನೆ ಮಾಡ್ಬೋದು ನಾವು.
ಜೊತೆಗೆ ಇನ್ನೊಂದೇನೆಂದರೆ ನೀವು ಹೇಳ್ದಾಗೆ ಇದರಲ್ಲಿ ಆದಾಯವನ್ನು ಎಕ್ಸ್ಟ್ರಾ ನೀವು ಹೇಳಿದಾಗ ಕೃಷಿ ಮಾಡಬೇಕಾಗಿಲ್ಲ, ಆ ಗಿಡವನ್ನು ಕೇರ್ ಮಾಡಬೇಕಾಗಿಲ್ಲ.
ಹೌದೌದು ಹೌದು,
ಅದ್ರೊಳಗೆ ಈಗ ತೋಟದಲ್ಲಿ ಕಾಫಿ ತೋಟದೊಳಗಡೆ ಹಾಕಿಬಿಟ್ರೆ ಅದ್ರೊಳಗೆ ಅದು ಬೆಳ್ಕೊಂಡಿರುತ್ತೆ.
ಹಾಂ ಹೌದೌದೌದು
ಅದು ವರ್ಷಕ್ಕೊಂದ್ಸರಿ ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು, ಮಿನಿಮಮ್ 25,000 ಕೊಡಲಿ ಒಂದು ಗಿಡ, 10,000 ಕೊಡಲಿ.
ಸರ್. ಮತ್ತು ಇನ್ನೊಂದು ಸರ್, ಇದೇನು ಮಾಡ್ತಾರೆ ಅಂದರೆ, ಇದೇನು ಇವರೇ ಕುಯ್ಕೊಂಡು ಹೋಗ್ಬಿಟ್ಟು ಈಗ ನಾನು ಬೆಳೆಸಿದ್ರೆ ನಾನೇ ಕುಯ್ಕೊಂಡು ಹೋಗಿ ಕೊಡಬೇಕಾದ ಅವಶ್ಯಕತೆ ಇಲ್ಲ.
ಹ್ಞೂ ಹುಡುಕಿ ಬರ್ತಾರೆ, ಹುಡುಕಿ ಬರ್ತಾರೆ ಈಗ.
ಜನಗಳು ಹುಡ್ಕೊಂಡು ಬರ್ತಾರೆ, ಬಂದ್ಬಿಟ್ಟು ಅವ್ರೇನು ಮಾಡ್ತಾರೆ, ಅವರೇ ಕುಯ್ಕೊಳ್ತಾರೆ, ತೂಕ ಮಾಡ್ತಾರೆ, ಅವರೇ ತಗೊಂಬಂದು ತೂಕ ಮಾಡ್ತಾರೆ, ಸ್ಕೇಲೆಲ್ಲ ಬೇಕಾದ್ರೆ ಅವರೇ ತಗೊಬರ್ತಾರೆ.
ಹಾಂ ಹೌದು,
ತೂಕ ಮಾಡ್ಬಿಟ್ಟು ನಾವು ಸುಮ್ಮನೆ ನಿಂತ್ಕೊಂಡ್ರೆ ಸಾಕು, ಅವ್ರು ತಗೊಂಡು ಹೋಗ್ತಾರೆ.
ತಗೊಂಡೋಗ್ತಾರೆ ಅವ್ರೆ.
ಅದ್ರಲ್ಲಿ ಏನು ಅಮೌಂಟ್ ಇದೆಯೋ ಅದನ್ನ ಪೇ ಮಾಡ್ತಾರೆ.
ಎಸ್, ಒಂದು ಟೈಮಲ್ಲಿ ಕಿತ್ತಳೆನಾಗಿ ಮಾಡ್ತಾಯಿದ್ರು, ಆರೆಂಜ್ನಾಗಿ ಮಾಡ್ತಾಯಿದ್ರು ಮಲೆನಾಡಲ್ಲಿ.
ಹಾಂ ಹೌದು ಹೌದೌದು ಹೌದೌದು
ಅವರೇ ಬಂದು ಕೆಡಿಕೊಂಡು ತೂಕ ಮಾಡ್ಕೊಂಡು ತಗೊಂಡು ಹೋಗ್ತಾಯಿದ್ರು.
ಹೌದೌದು ಹೌದೌದು ಹೌದೌದೌದು.
ಈಗ ಬಟರ್ ಫ್ರೂಟ್ ಆಗಿದೆ, ಆರೆಂಜಿನ ಬಟರ್ ಫ್ರೂಟ್ ಬಂದಿದೆ.
ಮತ್ತು ಇನ್ನೊಂದು ಇದ್ರ ಪ್ರಾಫಿಟ್ ಏನು ಅಂದರೆ ಸರ್, ನಮ್ಮ ತೋಟಕ್ಕೊಂದು ಕಾವಲುಗಾರನಾಗಿ ಈ ಸಸ್ಯಗಳು ಇದ್ದಾವೆ.
ಹಾಂ ಹಾಂ, ಕರೆಕ್ಟಾಗಿ ಹೇಳಿದ್ರಿ. ಹಾಂ ಹಾಂ ಹಾಂ
ಹೇಗೆಂದರೆ ಇದನ್ನು ಒಬ್ಬ ವಹಿಸ್ಕೊಂಡಿರ್ತಾನೆ ತೋಟನ, ಹಾಂ ಇಷ್ಟು ಅಮೌಂಟಿಗೆ ಅಂತ ಒಬ್ಬ ಒಂದು ತೋಟನ ವಹಿಸ್ಕೊಂಡಿದ್ದಾನೆ ಅಂತ ಇಟ್ಕೊಳ್ಳಿ.
ಹ್ಞೂ ಹಾಂ
ಇದರ ಹಣ್ಣುಗಳು ಏನೂ ಆಗಬಾರ್ದು, ಬೇರೆ ಪ್ರಾಣಿಗಳು ನಾಶ ಮಾಡಬಾರ್ದು ಅಥವಾ ಯಾರು ಕದಿಲಬಾರ್ದು.
ಹೌದು
ಇದಕ್ಕೋಸ್ಕರ ಅವನೇನು ಮಾಡ್ತಾನೆ, ಒಬ್ಬ ಸೆಕ್ಯೂರಿಟಿನ ಅಲ್ಲಿಗೆ ನೇಮಕ ಮಾಡ್ತಾನೆ.
ಹೌದು,
ಆಟೋಮೆಟಿಕ್ ನಮ್ಮ ತೋಟಕ್ಕೂ ಸೇಫ್ಟಿ ಅಲ್ವ ಅದು, ನಮ್ಮ ತೋಟದ ಸೆಕ್ಯೂರಿಟಿ ಇದು.
ಖಂಡಿತ ಸೆಕ್ಯೂರಿಟಿ ಆಟೋಮೆಟಿಕ್ಕಾಗಿ ಅಲ್ಲಿ ಅವ್ನ ತೋಟನ ನೋಡ್ಕೊಂಡಿದ್ದಾರೆ ಪುಕ್ಷಟ್ಟೆ.
ಹೌದು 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 ಹೌದು
ನಿಜವಾಗ್ಲೂ ಒಂದು ಒಳ್ಳೆ ವಿಷಯ ಸರ್. ನಿಜವಾಗ್ಲೂ ರೈತರು ಯೋಚನೆ ಮಾಡ್ಬೇಕಿದ್ರೆ ತೋಟದೊಳಗಡೆ ಹಾಕ್ಲಿಕ್ಕೆ ಸೊ ಬೆಸ್ಟ್. ಜೊತೆಗೆ ಇನ್ನೊಂದೇನೆಂದರೆ ಬಯಲು ಪ್ರದೇಶಗಳಲ್ಲಾದರೆ ರೌಂಡ್ ಹಾಕ್ಬಿಡುವ ಭೂಮಿಗೆ, ನೀವು ಹೇಳ್ದಾಗೆ ಬದುಗಳಿಗೆ ನಾವು ಸುತ್ತ ಹಾಕ್ಬಿಟ್ರೆ ನೋಡಿ ಅದು ಬದು ವೇಸ್ಟ್ ಆಗಿದ್ದು ಆಯಿತು.
ಹೌದೌದು ಸುತ್ತ ಹಾಕಬಹುದು. ಹೌದು
ಅಲ್ಲಿ ಅಟ್ಲೀಸ್ಟು ಗಿಡಕ್ಕೆ 1,000 ಆದಾಯ ಸರಿ 10,000 ರೂಪಾಯಿ ಆದಾಯ ಬರ್ರಿ ಒಂದು ಗಿಡಕ್ಕೆ.
ಹೌದೌದು, ಮಿನಿಮಮ್ 10,000 ಬಂದೇ ಬರುತ್ತೆ.
10,000 ರೂಪಾಯಿ 100 ಗಿಡ ಹಾಕಿದರೆ, 100 ಗಿಡ ಹಾಕಿದ್ರೆ 10 ಲಕ್ಷ ಆಯ್ತಲ್ಲ ಸರ್.
ಹೌದೌದು ಹೌದು ಹಾಂ ಹೌದೌದು
ಒಂದು ಗಿಡಕ್ಕೆ 10,000 ರೂಪಾಯಿ ಬಂದರೆ 100 ಗಿಡ, ಒಂದೇ 100 ಗಿಡವನ್ನು ಒಂದು ಜಮೀನಲ್ಲಿ ಹಾಕಿದರೆ ವರ್ಷಕ್ಕೆ 10 ಲಕ್ಷ ಆದಾಯ ಕಣ್ಣು ಮುಚ್ಕೊಂಡು ಬತ್ತು.
ಹೌದು. ಯಾವುದ್ರಲ್ಲಿ ಇದೆ ಬೇರೆ ಯಾವುದ್ರಲ್ಲಿ ಬರುತ್ತೆ ಸರ್ ಅಷ್ಟು ಆದಾಯ?
ಸಾಧ್ಯನೇ ಇಲ್ಲ.
ಯಾವುದೂ ಇಲ್ಲ.
ಇದನ್ನು ಬಿಟ್ಟರೆ ಬೇರೆ ಇನ್ಯಾವುದೋ ಅಷ್ಟು ಆದಾಯ ತಂದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ
ಹೌದು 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 ಹೌದು.
ಸರ್. ನಂತರ ಅಡಿಕೆ ಎಲ್ಲ ಆಯಿತು, ಬಟರ್ ಫ್ರೂಟ್ ಆಯಿತು, ಇದೆ ಅಲ್ಲ ಇಷ್ಟೇ.
ಅಡಿಕೆ ಆಯಿತು, ಬಟರ್ ಫ್ರೂಟ್ ಆಯಿತು, ಪೆಪ್ಪರ್ ಆಯಿತು,
ಹಾಂ
ಸಿಲ್ವರ್ ಗಿಡ ಹೊಸ್ದಾಗಿ ನೆಟ್ಟಿರೋದು.
ಹಾಂ, ಅಯ್ಯೋ ಸಿಲ್ವರ್ ಕೂಡ ಹಾಕಿದ್ದೀರಾ?
ಹಾಂ ಈಗ ಹಾಕಿದ್ದೀನಿ ಎಲ್ಲ.
ಹಾಂ, ಎಷ್ಟು ಸರಿ ಸಿಲ್ವರು?
ಸರ್ ಸಿಲ್ವರಿಗೆ ಏನು ರೇಟ್ ಫಿಕ್ಸ್ ಆಗಿಲ್ಲ ಇನ್ನು
ಹಾಂ ಹಾಂ, ಅಲ್ಲ ಅಂದಾಜು ಎಷ್ಟು ಕೊಡ್ತೀರಾ ನೆಕ್ಸ್ಟು?
ಸರ್, ಅದಿನ್ನೂ ಫಿಕ್ಸ್ ಆಗೋಷ್ಟು ಆಗಿಲ್ಲ ಸರ್ ಅದು.
ಹಾಂ ಹಾಂ ಹಾಂ, ಹಾಗೆ.
ಹಾಂ ಗಿಡ ಬರಬೇಕು, ಗಿಡ ಬೆಳೆದ ಮೇಲೆ ನಾವೊಂದು ರೇಟ್ ಫಿಕ್ಸ್ ಮಾಡ್ಬೋದು.
ಹಾಂ ಹೌದು, ಈಗ ಹಾಕಿರೋದು. ಇದೇನು ಬೀಜ ಹಾಕೋದ ಗಿಡನೇ ಹಾಕೋದ ನೀವು?
ನಾನು ಗಿಡ ತಂದಾಕಿರೋದು ಸರ್ ಇದು.
ಗಿಡ ತಂದು ಹಾಕಿರೋದಾ?
ಹಾಂ ಹೌದು, ಬೀಜ ಹಾಕಲ್ಲ, ಗಿಡನ ಬೇರೆ ಕಡೆಯಿಂದ ಪರ್ಚೇಸ್ ಮಾಡ್ಕೊಂಬಂದು ಹಾಕ್ತೀವಿ ನಾವು.
ಹಾಂ, ಬೀಜ ನೀವು ಹಾಕಲ್ಲ? ಹಾಂ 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 ಹಾಂ. ಇದು ಅದೇ ತೀರ್ಥಹಳ್ಳಿ ತಳಿನೇ ಅಲ್ವಾ?
ಹೌದು, ತೀರ್ಥಹಳ್ಳಿ ನಾಟಿ ಎಲ್ಲ.
ಎಲ್ಲ ತಳಿ ತೀರ್ಥಹಳ್ಳಿನೇ.
ಹೌದೌದು.
ಏಲಕ್ಕಿ ಇದೆಯಾ? ಬಂದೆ ಬಂದೆ, ಆ ಕಡೆ ಬರ್ತೇನೆ, ಜೋರಾಗಿ ಹೇಳಿ.
ಈ ಏಲಕ್ಕಿ ಗಿಡಗಳು SKP 14 ಅಂತ.
SKP 14.
ಹಾಂ, ಇದು ನೆಲ್ಯಾಣಿ ಅಲ್ಲ, ನಮ್ಮ ಇಲ್ಲಿನ ವೆದರಿಗೆ ತುಂಬ ಸೂಟ್ ಆಗೋಂತಹ ಒಂದು ಗಿಡ ತಳಿ.
ಹಾಂ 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 ಹಾಂ, ತಳಿ. ಹಾಂ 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 ಹಾಂ
ಜಾಸ್ತಿ ಏನು ಹೆವಿ ಕ್ರಾಪ್ ಇಲ್ಲ ಇದರಲ್ಲಿ, ಒಂದು ಲೆವೆಲಿಗೆ ಹೋಗ್ತಾ ಇರುತ್ತೆ ಕ್ರಾಪು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ.
ಮತ್ತು ಅದು ನೆಲ್ಲಿಹಣ್ಣಿಲಿ ಕ್ರಾಪ್ ಜಾಸ್ತಿ ಆದ್ರೂ ಖರ್ಚು ತುಂಬ ಜಾಸ್ತಿ ಇದೆ.
ಹಾಂ, ಹೌದೌದು ಹೌದು, ಖರ್ಚಿಲ್ಲ, ಖರ್ಚು ಕಡಿಮೆ, ಸುಲಭವಾಗಿ ಮಾಡ್ಬೋದು.
ಇದಕ್ಕೆ ಖರ್ಚಿಲ್ಲ, ಖರ್ಚು ಭಾಳ ಕಡಿಮೆ ಕಡಿಮೆ ಮಾಡ್ಬೋದು.
ಕ್ರಾಪು ಹೇಗೆ ಸರ್ ಬರುತ್ತಾ ಏನಾದರೂ ಇದರಲ್ಲಿ?
ಕ್ರಾಪ್ ಬರುತ್ತೆ, ಒಳ್ಳೆ ಒಳ್ಳೆ ಕ್ರಾಪ್ ಬರುತ್ತೆ. ಕ್ರಾಪ್ ಅಂದರೆ ಅಷ್ಟು ಕಡಿಮೆ ಏನಲ್ಲ, ಆದರೆ ಅದು ಗ್ರೀನ್ ಗೋಲ್ಡ್ ಅಂತ ಅದು ಇಂಟರ್ನ್ಯಾಷನಲ್ ಸಪ್ಲೈ ಆಗೋಂಥ ಗಿಡ, ಸ್ಪೈಸಸ್ ಅದು.
ಕ್ರಾಪ್ ಚೆನ್ನಾಗೇ ಇದೆ. ಹಾಂ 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 ಹಾಂ, ಹೌದು ಹೌದು ಹೌದು.
ಇದು ನಮ್ಮ ಲೋಕಲಿಗೆಲ್ಲ ಭಾಳ ನಮಗೆ ಭಾಳ ಒಂದು ಹೆಚ್ಚು ಲೈಕ್ ಮಾಡೋಂಥ ಗಿಡ, ಒಂದು ಸ್ಪೈಸ್ ಅಂದರೆ ಏಲಕ್ಕಿ, ಅದು ಲೋಕಲ್ ಏಲಕ್ಕಿ ಅಂತ.
ಸಾಮಾನ್ಯ ಲೋಕಲ್ ತಳಿ ಇದೆ, ಲೋಕಲ್ ಏಲಕ್ಕಿ.
ಹೌದು, ಹಾಂ, ಹೌದೌದೌದು.
ಹಾಸನ ಏನು ನಮ್ಮ ಸಕಲೇಶ್ಪುರ ಏಲಕ್ಕಿ ಇದೆ, ಅದೇ ತಳಿ.
ಸಕಲೇಶ್ಪುರ ಏಲಕ್ಕಿ ಭಾಳ ಫೇಮಸ್ ಆದಂಥ ಒಂದು ಪ್ಲೇಸ್ ಅದು.
ಹೌದು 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 ಹೌದು. ಏನು ಸರ್ ಒಂದು ಗಿಡ ಏನು ರೇಟಿಗೆ ಕೊಡ್ತೀರಿ ಅದನ್ನು?
ಸರ್ ಇದು 18 ರೂಪಾಯಿ ಕೊಡ್ತೀನಿ ಗಿಡನ, ಒಂದು ಗಿಡ 18 ರೂಪಾಯಿ.
ಒಂದು ಗಿಡ 18 ರೂಪಾಯಿ, ಒಂದು ಗಿಡ 18 ರೂಪಾಯಿಗೆ.
ಹೌದೌದು
ಹ್ಞೂ ಹ್ಞೂ. ಸರ್ ಇದನ್ನು ನೆಡೋದಾದರೆ ಹೇಗೆ ತಗೊಂಡೋಗಿ ನೆಡಬೇಕು ರೈತರು ಗೊತ್ತಿಲ್ಲದೆ ಇರೋರು?
ಸರ್. ಇದು 2x2ನೇ ತೆಗಿಬೇಕು ಗುಂಡಿ, ಆಳ ತೆಗೆದ್ಬಿಟ್ಟು ಅದನ್ನ ಮತ್ತೆ ಮುಚ್ಚಿಬಿಟ್ಟು ಅದನ್ನು ಮತ್ತೆ ಗಿಡ ನೆಡಬೇಕಾಗುತ್ತೆ.
2 ಅಡಿ, 2 ಅಡಿ ಆಗಲ್ಲ, 2 ಅಡಿ ಆಳ. ಹಾಂ, ನೆಡಬೇಕಾದ್ರೆ ಸ್ವಲ್ಪ ಗುಂಡಿಯನ್ನು ಮಾಡಿ ಅದರೊಳಗೆ ನೆಟ್ಟು ಇವ್ರೇನಾರು ಗೊಬ್ಬರ ಗಿಬ್ಬರ ಹಾಕಿದ್ರೆ ಹಾಕಬೇಕು.
ಹಾಂ ಹೌದು, ಮುಚ್ಚು ಈಗ ಸದ್ಯಕ್ಕೇನು ಗೊಬ್ಬರ ಬೇಕಾಗಲ್ಲ.
ಹಾಂ ಹಾಂ
ಯಾವುದೇ ಗಿಡ ನೆಟ್ಟರು ಆಫ್ಟರ್ 40 ಡೇಸ್ ನಾವು ಯಾವುದೇ ಗೊಬ್ಬರ ಕೊಡೋದಾದ್ರೂ ಅದರ ಮಧ್ಯದಲ್ಲಿ ಯಾವುದೇ ಮೆನ್ಯೂರ್ ನಾವು ಕೊಡಬಾರ್ದು ಗಿಡಕ್ಕೆ, ನಂತರನೇ ಕೊಡಬೇಕು.
ಹಾಂ, ಓ ಹೋ ಹೋ ಹೋ. 40 ದಿನಗಳ ನಂತರ, 40 ದಿನಗಳ ನಂತರ ಗೊಬ್ಬರ ಕೊಡಬೇಕು.
ಹಾಂ, ಅಂದರೆ ಅದು ಹೊಸ್ದಾಗಿ ಒಂದೊಂದು ಬೇರುಗಳು ಹರಿದಾಡ್ಬೇಕು ಅದ್ರೊಳಗಡೆ. ಆ ಹೊಸ ಬೇರುಗಳು ಬಂದಮೇಲೆ ಅದನ್ನು ಗೊಬ್ಬರನ ತಗೊಳಕ್ಕೆ ಸಾಧ್ಯ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ನಾವು ತಗೊಂಡೋಗಿ ಗಿಡ ಆ ಬೇರುಗಳಿಂದ ಗೊಬ್ಬರ ತಗೊಳಕ್ಕೆ ಹೋಗಲ್ಲ, ಅದು ಹೊಸ್ದಾಗಿ ಗೊಬ್ಬರ ಬರಲೇಬೇಕು.
ಹೌದೌದು ಹೌದು ಹೌದು, ಖಂಡಿತ ಸುಮ್ಮನೆ ಡೆಡ್ ಆಗುತ್ತೆ. ಹಾಂ, 40 ದಿನಗಳ ನಂತರ ಗೊಬ್ಬರ ಕೊಡೋಕ್ಕೆ ಸ್ಟಾರ್ಟ್ ಮಾಡಬೇಕು.
ಹೌದು, ಡೆಡ್ ಆಗುತ್ತೆ ಅದು. ಅದಕ್ಕೋಸ್ಕರ ಹಾಂ, ಹೌದೌದು, 40-45 ದಿನ ಬೇಕು
ನೆರಳು ಬೇಕಾ ಇದಕ್ಕೆ ಏನಾದರೂ, ಅಥವಾ ಬಯಲು ಪ್ರದೇಶದಲ್ಲಿ ಬೆಳಿಬೋದಾ?
ಸರ್. ಇದಕ್ಕೆ ನೆರಳು ಬೇಕೇ ಬೇಕು, ನೆರಳು ಬೇಕೇ ಬೇಕು.
ನೆರಳು ಬೇಕೇ ಬೇಕು.
ಮತ್ತು ನೆರಳಲ್ಲಿ ನಡಿ.
ಎಲ್ಲಾದ್ರೂ ನಡಿ, ನೆರಳು ನಡಿ.
ಮತ್ತು ಈ ಇದರಲ್ಲಿ ಯಾವ ಥರ ಅಂದರೆ ಕಂದುಗಳು ಸೇಲಾಗ್ತವೆ ಏಲಕ್ಕಿಲಿ.
ಹಾಂ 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 ಹಾಂ
ಏಲಕ್ಕಿ ಕಂದುಗಳು ಸೇಲಾಗಬೇಕಾದ್ರೆ ಬಿಸಿಲಲ್ಲಿ ನೆಟ್ಟರೆ ಕಂದು ಜಾಸ್ತಿ ಬರ್ತವೆ.
ಹಾಂ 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 ಹಾಂ.
ಗಿಡ ಏನೂ ಆಗಲ್ಲ, ಗಿಡ ಬಂದೇ ಬರುತ್ತೆ, ಕಂದು ಸಿಗುತ್ತೆ, ಕ್ರಾಪ್ ಸ್ವಲ್ಪ ಡೌನ್ ಆಗುತ್ತೆ.
ಓ, ಕಂದು ಒಳ್ಳೆ ಕಂದು ಸಿಗ್ತವೆ. ಹಾಂ ಹಾಂ ಹಾಂ
ನೆರಳಲ್ಲಿ ನೆಟ್ಟರೆ ಕ್ರಾಪು ಹೆವಿ ಆಗುತ್ತೆ, ಕಂದು ಕಡಿಮೆ ಆಗುತ್ತೆ.
ಹಾಂ ಹಾಂ. ಕಂದು ಬೇಕು ಅಂದರೆ ನರ್ಸರಿ ಮಾಡ್ತೀನಪ್ಪ ನಾನು, ಕಂದು ಬೇಕು ಅಂತ ಅಂದರೆ ಮಾಡ್ಕೋಬೋದು ಅವರು.
ಬೇಕು ಅನ್ನೋದಾದರೆ ಹೌದೌದೌದು, ಬಿಸಿಲಿಗೆ ನೆಡ್ಬೋದು.
ಹಾಗೆ ನೀವು ಹೇಳ್ದಂಗೆ ಬಿಸಿಲಿಗೆ ನೆಡ್ಬೋದು. ಹಾಂ ಹಾಂ ಹಾಂ.
ಇಲ್ಲ ನಾನು ಕ್ರಾಪಿಗೋಸ್ಕರನೇ ನೆಡೋದು ಅನ್ನೋದಾದರೆ ನೆರಳು ಬೇಕು.
ಈಗ ಒಂದು ವೇಳೆ ಅಂಥ ಗಿಡವನ್ನು ತಂದು ನೆರಳಿಗೆ ಹಾಕಿದ್ರೆ ಆ ಗಿಡ ಬರ್ತಾ ಮತ್ತೆ?
ಹಾಂ, ಬರುತ್ತೆ ಬರುತ್ತೆ ಬರುತ್ತೆ, ಖಂಡಿತವಾಗ್ಲೂ ಬರುತ್ತೆ.
ಅದ್ರಲ್ಲಿ ಒಳ್ಳೆ ಫಸಲು ಬರ್ತದ? ಸೇಮ್ ಫಸಲು. ಹ್ಞೂ ಹ್ಞೂ ಹ್ಞೂ. ಯಾಕೆಂದ್ರೆ ಈಗ ಅವರು ಬಿಸಿಲಲ್ಲಿರುತ್ತೆ, ಇದು ನೆರಳಿಗೆ ಬಂದ ತಕ್ಷಣ ತಳಿ ಏನಾದ್ರು ಬದಲಾಗಿ ಬಿಡುತ್ತಾ ಅಂತ ಕೇಳಿದೆ.
ಇಲ್ಲ ಇಲ್ಲ, ಯಾವ ಕಾರಣಕ್ಕೂ ಆಗಲ್ಲ.
ಹಾಂ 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 ಹಾಂ. ಓಕೆ ಸರ್, ಇಷ್ಟೇ ಅಲ್ಲ?
ಅಯ್ಯೋ ಹೌದು ಸರ್.
ಓಕೆ.